ಸೊ ಹಲೋ, ಲಾಸ್ಟ್ ವಿಡಿಯೋದಲ್ಲಿ ಕೆಲವೊಂದು ಕಡೆ ಸೌಂಡ್ ಕಟ್ಟಾಗಿತ್ತು ಲಾಸ್ಟ್ ಮೂಮೆಂಟಲ್ಲಿ ಪಾರ್ಟ್ ಒನ್ನಲ್ಲಿ. ಸೊ ಈ ವಿಡಿಯೋದಲ್ಲಿ ಆದಷ್ಟು ಮ್ಯಾಕ್ಸಿಮಮ್ ಕ್ವಾಲಿಟಿಯನ್ನು ಇಡೋಕ್ಕೆ ಟ್ರೈ ಮಾಡಿದ್ದೀನಿ ಸೌಂಡ್ದು. ಸೊ ಪ್ರೀವಿಯಸ್ ವಿಡಿಯೋದಲ್ಲಿ ಪಾರ್ಟ್ ಒನ್ನಲ್ಲಿ ಒಂದು ಎರಡು ಮೂರು ಕ್ವಶನ್ ಬಿಟ್ಟು ಹೋಗಿತ್ತು. ಸೊ ಹಂಗೆ ಅದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗಿದ್ದೀನಿ. ಸುಭಾಷ್ ಚಂದ್ರ ಬೋಸ್ ಆಪ್ದಾ ಪ್ರಬಂಧನ್ ಪುರಸ್ಕಾರದಲ್ಲಿ ಸಾಂಸ್ಥಿಕ ವಿಭಾಗದಲ್ಲಿ ಎಷ್ಟು ಮೊತ್ತ ನೀಡಲಾಗುತ್ತದೆ? ಸೊ ಸರಿಯಾದ ಉತ್ತರ ಐವತ್ತೊಂದು ಲಕ್ಷ ರೂಪಾಯಿ, ಐವತ್ತೊಂದು ಲಕ್ಷ ರೂಪಾಯಿ. ಸೊ ಈ ಪ್ರಶಸ್ತಿ ಬಗ್ಗೆ ತಿಳ್ಕೊಳ್ಳೋಣ, ಯಾಕೆ ಕೊಡ್ತಾರೆ, ಯಾರಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಏನಾಗುತ್ತೆ ನೋಡಿ, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಟೈಮಲ್ಲಿ, ಸೊ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಟೈಮಲ್ಲಿ, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಂದರೆ ಏನು? ನೀವು ಭೂಕಂಪ ಸಂಭವಿಸಿದಾಗ ಅರ್ಥ್ಕ್ವೇಕ್ ಆಗಿರ್ಬೋದು, ಅದಾದಮೇಲೆ ಫ್ಲಡ್ಡಿಂಗ್, ಫ್ಲಡ್ ಆದಂಥ ಸಮಯದಲ್ಲಿ ಆ ಪ್ರದೇಶದಲ್ಲಿರುವ ಜನರು ಮನೆ ಮಠಗಳನ್ನು ಕಳೆದುಕೊಂಡು ಬೀದಿ ಪಾಲಾಗ್ತಾರೆ. ಸೊ ಅಂಥವರಿಗೆ ಹೆಲ್ಪ್ ಮಾಡುವಂಥ, ಆ ಸಮಯದಲ್ಲಿ ದುಃಖಿತ ವ್ಯಕ್ತಿಗಳಿಗೆ ಹೆಲ್ಪ್ ಮಾಡುವಂಥ ಕೆಲಸ ಯಾರು ಮಾಡ್ತಾರೆ? ಇಂಡಿವಿಜುವಲ್ ಆಗಿ ವ್ಯಕ್ತಿಗಳು ಕೂಡ ಆಗಿರ್ಬೋದು, ಅಥವಾ ಸಾಂಸ್ಥಿಕ ವಿಭಾಗದಲ್ಲಿ ಇನ್ಸ್ಟಿಟ್ಯೂಷ್ನಲ್ ಲೆವೆಲಲ್ಲಿ ಕೂಡ ಕೆಲಸ ಮಾಡ್ತಾರೆ. ಎಷ್ಟೋ ಜನರಿಗೆ ಗೊತ್ತೇ ಇರಲ್ಲ ನಮ್ಮ ಸೊಸೈಟಿಯಲ್ಲಿ ಈ ಥರನೂ ಕೆಲಸ ಮಾಡ್ತಾರೆ. ಸೊ ಗೌರ್ಮೆಂಟ್ ಆಫ್ ಇಂಡಿಯಾ ಏನು ಮಾಡುತ್ತೆ, ಇಂಥ ವ್ಯಕ್ತಿಗಳನ್ನು ಐಡೆಂಟಿಫೈ ಮಾಡಿಬಿಟ್ಟು ಅವರಿಗೆ ಕ್ಯಾಶ್ ಪ್ರೈಸನ್ನು ನೀಡುತ್ತೆ. ಇಂಡಿವಿಜುವಲ್ ಲೆವೆಲಲ್ಲಾದರೆ, ವ್ಯಕ್ತಿಗಳಾದರೆ ಐದು ಲಕ್ಷ ರೂಪಾಯಿ ಕ್ಯಾಶ್ ಕೊಡುತ್ತೆ. ಅದೇ ಥರ ಇನ್ಸ್ಟಿಟ್ಯೂಷ್ನಲ್ ಲೆವೆಲಲ್ಲಿ ಕೆಲಸ ಮಾಡಿದವರಿಗೆ ಐವತ್ತೊಂದು ಲಕ್ಷ ರೂಪಾಯಿವರೆಗೂ ಕ್ಯಾಶ್ ಪ್ರೈಸ್ ಕೊಡುತ್ತೆ. ಓಕೆ, ಸೊ ಇದು ಬರೀ ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಇಂಡಿಯಾ ಪ್ಲಸ್ ಫಾರಿನ್ ಎರಡು ಕಡೆ ಕೆಲಸ ಮಾಡಿದವ್ರಿಗೂ ಕೂಡ ಐಡೆಂಟಿಫೈ ಮಾಡಿಬಿಟ್ಟು ಅವರಿಗೆ ಒಂದು ಆನರ್ ರೀತಿಯಲ್ಲಿ ಇದನ್ನು ಅವಾರ್ಡ್ ಕೊಡ್ತಾರೆ. ಓಕೆ, ಕ್ಯಾಶ್ ಪ್ರೈಸ್ ಕೊಡ್ತಾರೆ. ಸೊ ಇವಾಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾರು ಕೆಲಸ ಮಾಡಿದ್ರು ಅಂದರೆ, ಯು ಪಿಯಲ್ಲಿರುವಂಥ ಒಂದು ಸಂಸ್ಥೆ ಹಾಸ್ಪಿಟಲ್, ಆ ಹಾಸ್ಪಿಟಲ್ ಹೆಸರು ಸಿಕ್ಸ್ಟಿ ಪ್ಯಾರಾಚೂಟ್ ಅಂತ. ಹಾಸ್ಪಿಟಲ್ ಹೆಸರು ಸಿಕ್ಸ್ಟಿ ಪ್ಯಾರಾಚೂಟ್. ಸೊ ಈ ಹಾಸ್ಪಿಟಲು ಒಂದು ವರ್ಷ ಎರಡು ವರ್ಷದಿಂದ ಅಲ್ಲ, ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇದೆ ದೇಶದಲ್ಲಿ ಮತ್ತು ವಿದೇಶದಲ್ಲಿ. ಎಕ್ಸಾಂಪಲ್ ಇದು ಮಾಡೋಂಥ ದೊಡ್ಡ ದೊಡ್ಡ ಕೆಲಸ ಅಂದರೆ ಎರಡು ಸಾವಿರದ ಹದಿಮೂರರಲ್ಲಿ ಉತ್ತರಾಖಂಡಲ್ಲಾದಂತಹ ಫ್ಲಡ್ ಟೈಮಲ್ಲಿ ಹೆಲ್ಪ್ ಮಾಡಿತ್ತು ಜನರಿಗೆ. ಎರಡು ಸಾವಿರದ ಹದಿನೈದರಲ್ಲಿ ನೇಪಾಳದಲ್ಲಾದಂತಹ ಭೂಕಂಪ ಏನು ಸಂ ಸಂಭವಿಸಿತು ನೇಪಾಳದಲ್ಲಿ, ಅವಾಗೂ ಕೂಡ ಹೆಲ್ಪ್ ಮಾಡ್ತು. ಅದೇ ಥರ ರೀಸೆಂಟಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಟರ್ಕಿ ಮತ್ತು ಸಿರಿಯಾದಲ್ಲಿ ಅರ್ಥ್ಕ್ವೇಕ್ ಆದಾಗ ಕೂಡ ಇದನ್ನು ಇದು ಅಲ್ಲಿ ಹೋಗ್ಬಿಟ್ಟು ಜನರಿಗೆ ಹೆಲ್ಪ್ ಮಾಡಿತ್ತು. ಸೊ ಇಂಥ ಕೆಲಸಗಳನ್ನು ಐಡೆಂಟಿಫೈ ಮಾಡಿಬಿಟ್ಟು ಗೌರ್ಮೆಂಟ್ ಆಫ್ ಇಂಡಿಯಾ ಇದಕ್ಕೆ ಐವತ್ತೊಂದು ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸ್ ಅನೌನ್ಸ್ ಮಾಡ್ತು. ನೆಕ್ಸ್ಟು, ಯು ಪಿ ಐನ ದೈನಂದಿನ ವ್ಯವಹಾರದ ಮಿತಿಯನ್ನು ಎಷ್ಟಕ್ಕೆ ಹೆಚ್ಚಿಸಲಾಗಿದೆ? ನೋಡಿ, ಯು ಪಿ ಐನ ಇದು ಆ್ಯಕ್ಚುಲಿ ಯು ಪಿ ಐನ ಅಲ್ಲ, U P I lite, U P I lite ಅಂತ ಒಂದು ಆಪ್ಷನ್ ಬರುತ್ತೆ. ರೀಸೆಂಟಾಗಿ ಫೋನ್ಪೇಯಲ್ಲಿ ಇಂಟ್ರೊಡ್ಯೂಸ್ ಮಾಡಿದರು. ಏನಪ್ಪ ಅಂದರೆ ನೀವು ಸ್ಮಾಲ್ ಪೇಮೆಂಟ್, ಇದು ಸರಿಯಾದ ಉತ್ತರ ಇದ್ರದ್ದು ನಾಲ್ಕು ಸಾವಿರ ರೂಪಾಯಿ. ಸೊ ಸ್ಮಾಲ್ ಪೇಮೆಂಟ್ ಇದ್ದರೆ ಒಂದು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಐದುನೂರು, ಹತ್ತು, ಇಪ್ಪತ್ತು, ಮೂವತ್ತು ಈ ಥರ ಇದ್ದರೆ ನೀವು ಪಾಸ್ವರ್ಡ್ ಹಾಕ್ದೇನೆ ಕೂಡ ಪೇಮೆಂಟ್ ಮಾಡಬಹುದು, ನಿಮ್ಮ ಪಾಸ್ವರ್ಡ್ ಹಾಕ್ದೇನೆ. ಸೊ ಈ ಫಸ್ಟ್ ನಿಮ್ಮದು ಅಕೌಂಟಲ್ಲಿರೋ ದುಡ್ಡು ಯು ಪಿ ಐ ಲೈಟಲ್ಲಿ ಟ್ರಾನ್ಸ್ಫರ್ ಮಾಡಬೇಕು. ಯು ಪಿ ಐ ಲೈಟಿಂದ ನೀವು ಫಾರ್ ಎಕ್ಸಾಂಪಲ್ ಒಂದು ಹತ್ತು ರೂಪಾಯಿದು ಏನಾದರೂ ಪರ್ಚೇಸ್ ಮಾಡಿದ್ದೀರಾ ಅಂದರೆ ಯು ಪಿ ಐ ಲೈಟಿಂದಾನೇ ಪೇಮೆಂಟ್ ಮಾಡ್ಬೋದು ಡೈರೆಕ್ಟ್ಲಿ. ಅಲ್ಲಿ ನಿಮಗೆ ಪಾಸ್ವರ್ಡ್ ಹಾಕೋಕ್ಕೆ ಕೇಳಲ್ಲ. ಸೊ ಈ ಥರ ಒಂದು ದಿವಸದ ವ್ಯವಹಾರ ವ್ಯವಹಾರದ ಮಿತಿ four thousand rupees, but one ಟ್ರಾನ್ಸಾಕ್ಷನ್ಗೆ ಐದುನೂರು ರೂಪಾಯಿ ಮಾಡ್ಬೋದು ನೀವು. ಓಕೆ, ಪ್ರಧಾನಮಂತ್ರಿ ಸೂರ್ಯೋದಯ ಯೋಜನೆಯಲ್ಲಿ ಪ್ರತಿ ತಿಂಗಳು ಪ್ರತಿ ಮನೆಗೆ ಎಷ್ಟು ಯೂನಿಟ್ಗಳಷ್ಟು ಉಚಿತ ವಿದ್ಯುತ್ ನೀಡಲಾಗುತ್ತದೆ? ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಕ್ವಶನು. ನೋಡಿ, ರೀಸೆಂಟಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟಲ್ಲಿ ಇದು ಮಾತಾಡಿದರು ನಿರ್ಮಲಾ ಸೀತಾರಾಮನ್ ಅವರು. ಸೊ ಮುನ್ನೂರು ಯೂನಿಟ್ ಬಗ್ಗೆ, ಮುನ್ನೂರು ಯೂನಿಟ್ಗಳಷ್ಟು ಉಚಿತ ವಿದ್ಯುತ್ ನೀಡಲಾಗುತ್ತದೆ. ಏನಿದು ಯೋಜನೆ ಅಂದರೆ, ನೋಡಿ, ಗೌರ್ಮೆಂಟ್ ಆಫ್ ಇಂಡಿಯಾ ಏನು ಮಾಡ್ತು, ರೂರಲಲ್ಲಿ ಮತ್ತು ಮಿಡ್ ಇನ್ಕಮ್ ಫ್ಯಾಮಿಲಿಗಳಿಗೆ ಈ ಸ್ಕೀಮನ್ನು ಸ್ಪೆಷಲಿ ಫೋಕಸ್ ಮಾಡಿದರು. Because so ಇದು ಯಾವುದ್ರ ಬಗ್ಗೆ ಮಾತಾಡುತ್ತೆ ಅಂದರೆ, ನಿಮ್ಮ ಮನೆ ಛಾವಣಿ ಮೇಲೆ, ರೂಫ್ ಟಾಪ್ ಮೇಲೆ ಸೋಲಾರ್ ಪ್ಯಾನಲ್ ಇನ್ಸ್ಟಾಲ್ ಮಾಡೋ ಬಗ್ಗೆ ಹೇಳುತ್ತೆ. ಸೋಲಾರ್ ಪ್ಯಾನಲ್ ಇನ್ಸ್ಟಾಲ್ ಮಾಡೋ ಬಗ್ಗೆ ಹೇಳುತ್ತೆ. ಇದರಿಂದ ಏನಾಗುತ್ತೆ, ಸೋಲಾರ್ ಪ್ಯಾನಲ್ ಇನ್ಸ್ಟಾಲ್ ಮಾಡಿಬಿಟ್ಟು ನೀವು ಎಲೆಕ್ಟ್ರಿಸಿಟಿಯನ್ನು ಜನ್ರೇಟ್ ಮಾಡ್ಬೋದು. ಎಲೆಕ್ಟ್ರಿಸಿಟಿ ಜನ್ರೇಟ್ ಮಾಡೋದ್ರಿಂದ ಎಲೆಕ್ಟ್ರಿಸಿಟಿ ಬಿಲ್ ಕೂಡ ನಿಮಗೆ ಫ್ರೀಯಾಗಿ ಸಿಕ್ಕಂಗಾಗುತ್ತೆ. ಸೊ ಎಲೆಕ್ಟ್ರಿಸಿಟಿ ಜನ್ರೇಟ್ ಮಾಡಿ ಪ್ರತಿ ತಿಂಗಳು ನಿಮಗೆ ಮುನ್ನೂರು ಯೂನಿಟಷ್ಟು ಫ್ರೀಯಾಗಿ ಎಲೆಕ್ಟ್ರಿಸಿಟಿ ಕೊಡ್ತದೆ ಗೌರ್ಮೆಂಟು ಇನ್ಸ್ಟಾಲ್ ಮಾಡಿದರೆ. ಆ್ಯಂಡ್ then additional additional ಏನಾದರೂ ಎಲೆಕ್ಟ್ರಿಸಿಟಿ ನೀವು ಜನ್ರೇಟ್ ಮಾಡಿದರೆ ಅದನ್ನು ಪವರ್ ಗ್ರಿಡ್ ಕಂಪನಿಗಳಿಗೂ ಕೂಡ ನೀವು ಮಾರಬಹುದು. ಓಕೆ, ಪವರ್ ಗ್ರಿಡ್ ಕಂಪನಿಗಳು ಅಂದರೆ ಯಾವುವು? ಡಿಸ್ಕಾಮ್ಸ್ಗಳು. ಡಿಸ್ಕಾಮ್ಸ್ ಅಂದರೆ ಡಿಸ್ ಅಂದರೆ ಡಿಸ್ಟ್ರಿಬ್ಯೂಷನು, ಕಾಮ್ ಅಂದರೆ ಕಂಪನೀಸು, ಪವರ್ ಡಿಸ್ಟ್ರಿಬ್ಯೂಷನ್ ಕಂಪನೀಸು. ಯಾವುವು? ಎಕ್ಸಾಂಪಲ್ ಜೆಸ್ಕಾಮು, ಬೆಸ್ಕಾಮು, ಹೆಸ್ಕಾಮು, ಈ ಥರ ಇವೆಲ್ಲ ಕಂಪನಿಗಳಿಗೆ ನೀವು ಅಡಿಷ್ನಲ್ ಎಲೆಕ್ಟ್ರಿಸಿಟಿಯನ್ನು ಸೇಲ್ ಕೂಡ ಮಾಡ್ಬೋದು. ಸೊ ಗೌರ್ಮೆಂಟ್ ಆಫ್ ಇಂಡಿಯಾ ಇದನ್ನು ಪ್ರಮೋಟ್ ಮಾಡಲು ಏನು ಮಾಡ್ತಾ ಇದೆ, ಸೊ ಯಾರೆಲ್ಲ ರೂಫ್ ಟಾಪ್ ಮೇಲೆ ಸೋಲಾರ್ ಪ್ಯಾನಲ್ ಇನ್ಸ್ಟಾಲ್ ಮಾಡ್ತಾರೆ ಅವ್ರಿಗೆ ಸಬ್ಸಿಡಿಯನ್ನು ಪ್ರೊವೈಡ್ ಮಾಡ್ತಾ ಇದೆ. ಎಷ್ಟು ಸಬ್ಸಿಡಿ? ಇದು ಡಿಪೆಂಡ್ ಆಗುತ್ತೆ, ಕ್ಯಾಟಗರಿ ವೈಸ್ ಇದೆ. ಒಂದು ಕಿಲೋ ವ್ಯಾಟ್ ನೀವು ಇನ್ಸ್ಟಾಲ್ ಮಾಡ್ತೀನಿ ಅಂದರೆ ಥರ್ಟಿ ತೌಸಂಡ್ವರೆಗೂ ಸಬ್ಸಿಡಿ ಇದೆ. ಆಮೇಲೆ ಎರಡು ಕಿಲೋ ವ್ಯಾಟ್ ಇನ್ಸ್ಟಾಲ್ ಮಾಡ್ತೀನಿ ಅಂದರೆ sixty thousand up to sixty ತೌಸಂಡ್ವರೆಗೂ ನಿಮಗೆ ಗೌರ್ಮೆಂಟ್ ಏನು ಮಾಡುತ್ತೆ, ಸಬ್ಸಿಡಿ ಪ್ರೊವೈಡ್ ಮಾಡುತ್ತೆ. So based on this one kilowatt two kilowatt ನಿಮಗೆ ಸಬ್ಸಿಡಿ ಸಿಗುತ್ತೆ. ಇದು ಭಾರತದಲ್ಲಿ ಒಂದು ಕೋಟಿ ಮನೆಗಳಿಗೆ, ಒಂದು ಕೋಟಿ ಕುಟುಂಬಗಳಿಗೆ ಇದು ಹೆಲ್ಪನ್ನು ಪ್ರೊವೈಡ್ ಮಾಡುವಂಥ ಕೆಲಸದ ಬಗ್ಗೆ ಮಾತಾಡ್ತಾ ಇದೆ ಸೂರ್ಯೋದಯ ಯೋಜನೆ. ಇದಿಷ್ಟು ಸೂರ್ಯೋದಯ ಯೋಜನೆ ಬಗ್ಗೆ. ನೆಕ್ಸ್ಟು, ವಿಶ್ವದ ಅತಿ ದೊಡ್ಡ ಸಾಹಿತ್ಯ ಉತ್ಸವ ಎಂದು ಪ್ರಖ್ಯಾತಿಯಾದ ಉತ್ಸವವು ರಾಜಸ್ಥಾನದ ಯಾವ ನಗರದಲ್ಲಿ ಜರುಗುತ್ತದೆ? ರಾಜಸ್ಥಾನದಲ್ಲಿ ಜರುಗುತ್ತೆ ಅಂತ ಎಲ್ರಿಗೂ ಗೊತ್ತು, ಬಟ್ ರಾಜಸ್ಥಾನದ ಯಾವ ನಗರದಲ್ಲಿ ಅಂದರೆ ಜೈಪುರದಲ್ಲಿ. So world's largest literature festival. ಬಸವಣ್ಣನವರು ಪ್ರತಿಪಾದಿಸಿದ ಸಿದ್ಧಾಂತ ಯಾವುದು? ಇದು ಕ್ವಶನ್ ಯಾಕೆ ತಗೊಂಡೆ ಅಂದರೆ, ರೀಸೆಂಟಾಗಿ ಬಸವಣ್ಣ ಅವರಿಗೆ ಕರ್ನಾಟಕ ಗೌರ್ಮೆಂಟು ಸ ವಿಶ್ವ ಸಾಂಸ್ಕೃತಿಕ ರಾಯಭಾರಿ ಅಂತ ಹೇಳಿ ಅನೌನ್ಸ್ ಮಾಡ್ತು. ಸೊ ಹಂಗಾಗಿ ಇವರು ಪ್ರತಿಪಾದಿಸಿದ ಸಿದ್ಧಾಂತ ಶಕ್ತಿ ವಿಶಿಷ್ಟಾದ್ವೈತ. ರಾಷ್ಟ್ರೀಯ ಯುವಕರ ದಿನದ ಧ್ಯೇಯವಾಕ್ಯ. ಸರಿಯಾದ ಉತ್ತರ ಮೈ ಭಾರತ್ ವಿಕಸಿತ್ ಭಾರತ್ at twenty forty seven. ಈ ಕ್ವಶನ್ ಈ ಥರ ಯಾಕೆ ತೊಗೊಂಡಿದ್ದೀನಿ ಅಂದರೆ, ನಾನು ನೋಡಿ ಒಂದು ಎಕ್ಸಾಮಲ್ಲಿ ಏನಾಗಿತ್ತು, ಪ್ರೀವಿಯಸ್ ಇಯರ್ ಎಕ್ಸಾಮಲ್ಲಿ ಎಲ್ ಬೆಂಗಳೂರಿನ ಯಲಹಂಕದಲ್ಲಿ ನಡೆಯುವಂಥ ಏರ್ ಶೋ ಅಲ್ಲಿ ಅದರ ಥೀಮ್ ಕೇಳಿದರು. ಥೀಮ್ ಏನಿತ್ತು ಅಂದರೆ, ಆ ಆ್ಯಕ್ಚುಲಿ ಅದರ ಥೀಮು, ಆ particular year theme runway to the billion opportunities ಅಂತ ಇತ್ತು. ಇವಾಗ ಕ್ವಶನ್ ಯಾವ ಥರ ಫ್ರೇಮ್ ಮಾಡಿದ್ರು ಅಂದರೆ, runway to the million opportunities, billion opportunities, runway to the Trillion opportunities, none of the above. ಈ ಥರ ಕ್ವಶನ್ ಫ್ರೇಮ್ ಮಾಡಿದರು. ಸೊ ಹಾಗಾಗಿ ಇದು ಫಿಗರ್ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾನು forty five thirty twenty five ತೊಗೊಂಡಿದ್ದೀನಿ. ಸರಿಯಾದ ಉತ್ತರ ಟ್ವೆಂಟಿ ಫೋರ್ಟಿ ಸೆವೆನ್. ಇವೆಲ್ಲ ಕೂಡ ಇಷ್ಟೊಂದು ಡೀಪಾಗಿ ನೀವು ಅಬ್ಸರ್ವ್ ಮಾಡಿಬಿಟ್ಟು ಓದ್ತಾ ಹೋಗಬೇಕು. ಮಹಿಳಾ ರೋಬೋಟ್ ಗಗನಯಾತ್ರಿ ವ್ಯೋಮ್ ಮಿತ್ರ ಎನ್ನುವ ಪದವು ಯಾವ ಭಾಷೆಯಿಂದ ತೆಗೆದುಕೊಳ್ಳಲಾಗಿದೆ? ಈ ವ್ಯೋಮ್ ಅಂದರೆ ನಿಮಗೆಲ್ಲರಿಗೂ ಗೊತ್ತೇ ಇರ್ಬೋದು. ವ್ಯೋಮ್ ಅಂದರೆ ಆಕಾಶ, ಓಕೆ, ಮಿತ್ರ ಅಂದರೆ ಫ್ರೆಂಡ್. ಸೊ ಇದು ಬಂದಿರೋದು ಸಂಸ್ಕೃತ ಪದದಿಂದ. ಇದು ಇಸ್ರೋದ ಮಹತ್ವಾಕಾಂಕ್ಷಿ ಯೋಜನೆಯಾದ ಗಗನಯಾನ್ಗೆ, ಗಗನಯಾನ ಮಾನವ ಸಹಿತ ಯೋಜನೆಯಾದ ಗಗನಯಾನಕ್ಕೆ ಗಗನ ಅಂದರೆ ಆಸ್ಟ್ರೋನಾಟ್ಗೆ ಭೂಮಿಯಿಂದ ಸ್ಪೇಸಲ್ಲಿ ಕಳಿಸೋಕ್ಕಿಂತ ಮುಂಚೆ ಈ ವ್ಯೋಮ್ ಮಿತ್ರ ಅನ್ನೋ ರೋಬೋಟನ್ನು ಏನು ಮಾಡ್ತಾರೆ, ಸ್ಪೇಸಲ್ಲಿ ಕಳಿಸ್ತಾರೆ. ಕಳಿಸ್ಬಿಟ್ಟು ಅಲ್ಲಿರುವಂಥ ಕಂಡೀಷನ್ಸನ್ನು ಚೆಕ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಸೈಂಟಿಸ್ಟ್ಗಳು. ಅಲ್ಲಿ ಏನಾದರೂ ಅನ್ಯೂಜುವಲ್ ಅಂತ ಕಂಡು ಬಂದರೆ, ಅನ್ಯೂಜುವಲ್ ಸಿಚುವೇಶನ್ಸ್ ಕಂಡು ಬಂದರೆ, ಸೊ ಆಸ್ಟ್ರೋನಾಟ್ಸ್ಗೆ ಕಳಿಸೋಕ್ಕಿಂತ ಮುಂಚೆ ಅದನ್ನು ರೆಕ್ಟಿಫೈ ಮಾಡಿಬಿಟ್ಟು ಅದಾದಮೇಲೆ ಆಸ್ಟ್ರೋನಾಟ್ಸ್ಗೆ ಸ್ಪೇಸಲ್ಲಿ ಕಳಿಸ್ತಾರೆ. ಇಸ್ರೋ ಮಾನವ ಸಹಿತ ಗಗನಯಾನ ಕಾರ್ಯಕ್ರಮದಲ್ಲಿ ಎಷ್ಟು ಗಗನಯಾತ್ರಿಗಳನ್ನು ಆಕಾಶದಲ್ಲಿ ಕಳಿಸಲಾಗುವುದು? ಇದು ಕೂಡ ಸೂಪರ್ ಇಂಪಾರ್ಟೆಂಟ್ ಕ್ವಶನ್. Because ನೋಡಿ, ಸ ಪ್ರೆಸೆಂಟ್ಲಿ ಭಾರತವು ರಷ್ಯಾ, ಇದು ಸರಿಯಾದ ಉತ್ತರ ಮೂರು ಜನ. ಪ್ರೆಸೆಂಟ್ಲಿ ಭಾರತವು ರಷ್ಯಾದಲ್ಲಿ ಈ ಆಸ್ಟ್ರೋನಾಟ್ಗಳಿಗೆ ಟ್ರೈನಿಂಗನ್ನು ಪ್ರೊವೈಡ್ ಮಾಡ್ತಾ ಇದೆ. ನೋಡಿ, ಟ್ರೈನಿಂಗನ್ನು ಪ್ರೊವೈಡ್ ಮಾಡ್ತಾ ಇದೆ. ಟ್ರೈನಿಂಗ್ ಪ್ರೊವೈಡ್ ಮಾಡ್ತಾ ಇರೋದು ನಾಲ್ಕು ಜನಕ್ಕೆ, ಬಟ್ ಸ್ಪೇಸಲ್ಲಿ ನಮ್ಮ ಆಸ್ಟ್ರೋನಾಟ್ಸ್ ಹೋಗೋದು ಮೂರು ಜನ ಮಾತ್ರ. Because ಒಬ್ಬರು ಎಡಿಷ್ನಲ್ ಯಾಕೆ ಅಂದರೆ, ಇನ್ the last moment ಯಾವುದಾದ್ರೂ ಆಸ್ಟ್ರೋನಾಟ್ಗೆ ಏನಾದರೂ ಪ್ರಾಬ್ಲಮಿಂದ ಹೋಗೋಕ್ಕಾಗಲಿಲ್ಲ ಅಂದರೆ ಅವ್ರ ಪ್ಲೇಸನ್ನು ಇವರು ಸಬ್ಸ್ಟಿಟ್ಯೂಟ್ ಮಾಡ್ತಾರೆ. ಸೊ ಹಂಗಾಗಿ ಒಬ್ಬರು ಆಸ್ಟ್ರೋನಾಟ್ಗಳಿಗೆ ಅಡಿಷ್ನಲ್ ಆಗಿ ಟ್ರೈನಿಂಗ್ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವ ಥರ ಟ್ರೈನಿಂಗ್ ಮಾಡ್ತಾ ಇದ್ದಾರೆ ಅಂದರೆ, ಅವರು ಕಡಿಮೆ ಗ್ರಾವಿಟಿಯಲ್ಲಿ ಯಾವ ಥರ ಬಿಹೇವ್ ಮಾಡ್ತಾರೆ, ಅವ್ರ ಬಾಡಿ ಯಾವ ಥರ ಫುಲ್ಫಿಲ್ ಮಾಡುತ್ತೆ, ಆಮೇಲೆ ಅವ್ರು ಫಿಸಿಕಲಿ ಮೆಂಟಲಿ ಫಿಟ್ ಇದ್ದಾರೋ ಇಲ್ವೋ, ಆ ಕಂಡೀಷನಲ್ಲಿ ಸರ್ವೈವ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಟ್ರೈನಿಂಗ್ ನಡೀತಾ ಇದೆ ರಷ್ಯಾದಲ್ಲಿ. ಓಕೆ, ಸೊ ಇದಿಷ್ಟು ಗಗನಯಾನ ಬಗ್ಗೆ. ನೆಕ್ಸ್ಟು, ಇತ್ತೀಚೆಗೆ ಇಸ್ರೋ ಸಂಸ್ಥೆಯ ಎರಡನೇ ಲಾಂಚ್ ಪ್ಯಾಡ್ ಎಲ್ಲಿ ಉದ್ಘಾಟನೆ ಮಾಡಲಾಯಿತು? ಕುಲಶೇಖರಪಟ್ಟಣ. ಕೆ ಎ ಎಕ್ಸಾಮ್ ಎಲ್ಲ ನೋಡಿರ್ಬೋದು ನೀವು. ಏನಾಗ್ತಾ ಇದೆ ಅಂದರೆ, ಇತ್ತೀಚೆಗೆ ಇಸ್ರೋ ಸಂಸ್ಥೆ ಎರಡನೇ ಲಾಂಚ್ ಪ್ಯಾಡ್ ಎಲ್ಲಿ ಉದ್ಘಾಟನೆ ಮಾಡಲಾಯಿತು ಅಂತ ಹೇಳ್ಬಿಟ್ಟು ಸ್ಟೇಟ್ ಹೆಸರು ಕೊಡ್ತಾ ಇಲ್ಲ ಡೈರೆಕ್ಟ್ಲಿ. ತಮಿಳುನಾಡು, ಆಂಧ್ರ ಪ್ರದೇಶ, ಕರ್ನಾಟಕ ಈ ಥರ ಎಲ್ಲ. ತಮಿಳುನಾಡಲ್ಲಿ ಯಾವ್ದು ಸ್ಟೇ ಯಾವ ಯಾವ ಪ್ಲೇಸು? ಕುಲಶೇಖರಪಟ್ಟಣ ರೈಟ್ ಆನ್ಸರ್. ನೋಡಿ, ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀವಿ. ಏನಾಗುತ್ತೆ ಅಂದರೆ, ಇದು ಇಂಡಿಯನ್ ಮ್ಯಾಪು. ಓಕೆ, ಸೊ ಇವಾಗ ಏನಾಗುತ್ತೆ, ಆಂಧ್ರ ಪ್ರದೇಶದ ಶ್ರೀಹರಿಕೋಟಾದಿಂದ ನಮ್ಮ ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ ರಾಕೆಟ್ಗಳು ಲಾಂಚ್ ಆಗ್ತವೆ, ಇದು ಎಲ್ರಿಗೂ ಗೊತ್ತು. ಬಟ್ ಇಲ್ಲಿಂದ ರಾಕೆಟ್ ಲಾಂಚ್ ಆದಾಗ ಏನಾಗ್ತಾ ಇದೆ, ಸೊ ಇದು ಈ ಥರ ಕೆಳಗೆ ಬಂದುಬಿಟ್ಟು ಕೆಳಗಡೆ ಮಧ್ಯದಲ್ಲಿ ಶ್ರೀಲಂಕಾ ಇರೋ ಕಾರಣ ಇದನ್ನು ಡೈವರ್ಟ್ ಮಾಡಿಕೊಂಡು ಇದನ್ನು ಡೈವರ್ಟ್ ಮಾಡಿಕೊಂಡು ರಾಕೆಟ್ ಲಾಂಚ್ ಆದಮೇಲೆ ಡೈವರ್ಟ್ ಮಾಡಿಕೊಂಡು ಈ ಥರ ಅರೇಬಿಯನ್ ಸಿಯಲ್ಲಿ ಲ್ಯಾಂಡ್ ಆಗೋಂಥ ಪರಿಸ್ಥಿತಿ ಬರ್ತಾ ಇದೆ. ಬಟ್ ಇವಾಗ ತಮಿಳುನಾಡಿನ ಕುಲಶೇಖರಂ ಪಟ್ಟಣ ಎಕ್ಸಾಕ್ಟ್ಲಿ ಇರೋದು ಈ ಲೊಕೇಶನಲ್ಲಿ. ಇಲ್ಲಿಂದ ಕೆಳಗಡೆ ಶ್ರೀಲಂಕಾ ಅಥವಾ ಯಾವುದೇ ಬೇರೆ ಲ್ಯಾಂಡ್ ಲಾಕ್ಡ್ ಪ್ರದೇಶ ಇರದೇ ಇರೋ ಕಾರಣ ಇಲ್ಲಿಂದ ಏನಾಗುತ್ತೆ, ಲಾಂಚ್ ಆದಮೇಲೆ ಡೈರೆಕ್ಟ್ ಲ್ಯಾಂಡಿಂಗ್ ಇಲ್ಲೇ ಇಂಡಿಯನ್ ಓಷನಲ್ಲಿ ಆಗ್ಬೋದು. ಸೊ ಇದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸು? ಇಲ್ಲಾದರೆ ಏನಾಗ್ತಿತ್ತು, ಇಲ್ಲಿ ತನಕ ಬಂದು ಈ ಈ ಥರ ಡೈವರ್ಟ್ ತಗೊಳ್ಳೋದ್ರಿಂದ ರಾಕೆಟ್ನ ಎನರ್ಜಿ ತುಂಬ ಲಾಸ್ ಆಗ್ತಾಯಿತ್ತು ಆ್ಯಂಡ್ then fuel consumption ಕೂಡ ಅತಿ ಹೆಚ್ಚು ಆಗ್ತಾಯಿತ್ತು. ಸೊ ಇವೆರಡೂ ಪ್ರಾಬ್ಲಮನ್ನು ಸಾಲ್ವ್ ಮಾಡಲು ಕುಲಶೇಖರಂ ಪಟ್ಟಣದಲ್ಲಿ ರಾಕೆಟ್ ಲಾಂಚರ್ ಪ್ಯಾಡನ್ನು ಸ್ಥಾಪನೆ ಮಾಡಲಾಯಿತು. ಓಕೆ, ನೆಕ್ಸ್ಟು, ವಿಶ್ವ ಬಾಹ್ಯಾಕಾಶ ಸಪ್ತಾಹವು ಯಾವ ತಿಂಗಳಲ್ಲಿ ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ ಅಕ್ಟೋಬರ್. ಇದರಲ್ಲೇನು ಎಕ್ಸ್ಪ್ಲನೇಷನ್ ಇರಲ್ಲ, because ಯಾವ ಎಲ್ಲೆಲ್ಲಿ ಎಕ್ಸ್ಪ್ಲನೇಷನ್ ನೆಸೆಸರಿ ಇದೆಯೋ ಅಲ್ಲೆಲ್ಲ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗಿದ್ದೀನಿ ನಾನು. ಜ್ಞಾನಪೀಠ ಪ್ರಶಸ್ತಿ ವಿಜೇತರಿಗೆ ನೀಡಲಾಗುವ ಪ್ರಶಸ್ತಿಯ ಮೊತ್ತ ಹನ್ನೊಂದು ಲಕ್ಷ ರೂಪಾಯಿ. ಓಕೆ, ಸೊ ನಿಮಗೆಲ್ಲ ಗೊತ್ತಿರ್ಬೋದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಯಾರಿಗೆಲ್ಲ ನೀಡಿದರು ಅಂತ ಹೇಳ್ಬಿಟ್ಟು ಸಂಸ್ಕೃತ ಕವಿಯಾದಂತಹ ರಾಮಭದ್ರಾಚಾರ್ಯ ರಾಮಭದ್ರಾಚಾರ್ಯ ಆ್ಯಂಡ್ then Urdu ಕವಿಯಾದಂತಹ ಗುಲ್ಜಾರ್ ಅವರಿಗೆ, ಇವರಿಬ್ಬರಿಗೂ ನೀಡಿದರು. ಇದು ಕೂಡ ನೆನಪಿಟ್ಕೋಬೇಕು. ಕ್ಯಾಶ್ ಪ್ರೈಸ್ ತುಂಬಾ ಇಂಪಾರ್ಟೆಂಟು. ಒಂದ್ಸಲ ಎಕ್ಸಾಮಲ್ಲಿ ಪ್ರೀವಿಯಸ್ ಕ್ವಶ್ ಪ್ರೀವಿಯಸ್ ಇಯರ್ ಕ್ವಶನಲ್ಲಿ ಕರ್ನಾಟಕದಲ್ಲಿ ನೀಡುವಂತಹ ಏಕಲವ್ಯ ಪ್ರಶಸ್ತಿ ಕ್ರೀಡಾ ಪ್ರಶಸ್ತಿಗೆ ಎಷ್ಟು ಪ್ರ ಕ್ಯಾಶ್ ಪ್ರೈಸ್ ನೀಡಲಾಗುತ್ತದೆ ಅಂತ ಕೇಳಿದರು. ಸೊ ಇದು ಕಮೆಂಟಲ್ಲಿ ನೀವು ಆನ್ಸರ್ ಮಾಡಿ. ಇತ್ತೀಚೆಗೆ ವಿಶ್ವ ಸರ್ಕಾರಿ ಸಂಘಟನೆ ವರ್ಲ್ಡ್ ಗೌರ್ಮೆಂಟ್ ಸಭೆ ವರ್ಲ್ಡ್ ಗೌರ್ಮೆಂಟ್ ಸಮಿಟ್ ಎಲ್ಲಿ ನಡೆಯಿತು? ಇದು ಸಮಿಟ್ ನಡೆದಿರೋದು U A E. Okay, next, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ವಿಶ್ವ ವ್ಯಾಪಾರ ಸಂಘಟನೆ ಎಲ್ಲಿ ಜರುಗಿತು? ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್, ಇದು ಕೂಡ ಯು ಎ ಇನ ಅಬುಧಾಬಿಯಲ್ಲಿ. ನೋಡಿ, ಪ್ರೀವಿಯಸ್ ಕ್ವಶನಲ್ಲಿ ಏನಿತ್ತು, ವರ್ಲ್ಡ್ ಗೌರ್ಮೆಂಟ್ ಸಮಿಟ್ ಇದು ನಡೆದಿರೋದು ಯು ಎ ಇಯಲ್ಲಿ. ಇದು ನಡೆದಿರೋದು ವಿಶ್ವ ವ್ಯಾಪಾರ ಸಂಘಟನೆ ಇರುತ್ತೆ ಅಬುಧಾಬಿ. ಎರಡು ಬರೋದು ಯು ಎ ಎಲ್ಲೇ, ಯು ಎ ಎಲ್ಲೇ ಅಬುಧಾಬಿ ಬರುತ್ತೆ. ಹೆನ್ಲೆ ಪಾಸ್ಪೋರ್ಟ್ ಸೂಚ್ಯಂಕದ ಪ್ರಕಾರ ಭಾರತ ಸ್ಥಾನ. ಹೆನ್ಲೆ ಏನು ಮಾಡುತ್ತೆ, ಒನ್ ಇಯರಲ್ಲಿ ಎರಡು ಸರ್ತಿ ರ್ಯಾಂಕಿಂಗನ್ನು ಅನೌನ್ಸ್ ಮಾಡುತ್ತೆ. ಸೊ ಈ ರ್ಯಾಂಕಿಂಗನ್ನು ನೀವು ಎಕ್ಸಾಮಲ್ಲಿ ಯಾವ ಎಕ್ಸಾಮ್ ಹೋಗ್ತಾ ಇದ್ದಾರೆ ಅದರ ಪ್ರೀವಿಯಸ್ ರ್ಯಾಂಕಿಂಗ್ ಲೇಟೆಸ್ಟ್ ರ್ಯಾಂಕಿಂಗನ್ನು ನೆನಪಿಟ್ಕೊಂಡು ಹೋಗಬೇಕು. ಹೆನ್ಲೆ ಪಾಸ್ಪೋರ್ಟ್ ಪ್ರಕಾರ ರೀಸೆಂಟ್ ಆಗಿರೋ ರ್ಯಾಂಕಿಂಗ್ ಪ್ರಕಾರ ಭಾರತ ಎಂಬತ್ತೈದನೇ ಸ್ಥಾನದಲ್ಲಿದೆ. ಅಂತಾರಾಷ್ಟ್ರೀಯ ಬೌದ್ಧಿಕ ಆಸ್ತಿ ಸೂಚ್ಯಂಕದಲ್ಲಿ ಭಾರತದ ಸ್ಥಾನ. ಸೊ ಸರಿಯಾದ ಉತ್ತರ forty two, intellectual property right. Shangri-La dialogue ಯಾವ ದೇಶಕ್ಕೆ ಸಂಬಂಧಿಸಿದೆ? ಓಕೆ, ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಶಾಂಗ್ರಿಲಾ ಡೈಲಾಗು ಸರಿಯಾದ ಉತ್ತರ ಫಸ್ಟ್ ಆಫ್ ಆಲ್ ಇದು ಸಿಂಗಾಪುರ್ಗೆ ಸಂಬಂಧಿಸಿದೆ. ನೋಡಿ, ಕೆಲವೊಂದು ಜನ ಏನು ಮಾಡ್ತಾರೆ, ಆನ್ಸರ್ ಬರಲಿಲ್ಲ ಅಂದರೆ ಎಲಿಮಿನೇಟ್ ಮಾಡೋಕೆ ಹೋದಾಗ ಎಸ್ ಅಂತ ಇದೆ, ಅವ್ರಿಗೆ ಗೊತ್ತಿರಲಿಲ್ಲ ಅಂದರೂ ಎಸ್ ಅಂತ ಯಾವುದಾದ್ರೂ ಕಂಟ್ರಿ ಸ್ಟಾರ್ಟ್ ಆಗುತ್ತಾ ಅಂತ ನೋಡ್ತಾರೆ, ಸಿಂಗಾಪುರ್ ಇದೆ ಅಂತ ಈ ಥರ ಎಲಿಮಿನೇಟ್ ಮಾಡಿಬಿಟ್ಟು ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. That's a good idea actually. But ಏನಾಗುತ್ತೆ, ಕೆಲವೊಂದು ಸರ್ತಿ ಎಲ್ಲ ಆಪ್ಷನ್ಗಳು ಎಸ್ಸಿಂದನೇ ಸ್ಟಾರ್ಟ್ ಆಗುತ್ತೆ. ಸೌದಿ ಎಸ್ಸು, ಸುಡಾನು, ಸೌತ್ ಕೊರಿಯಾ, ಸಿಂಗಾಪುರ್, ಈ ಥರ ಈ ಟೈಮಲ್ಲಿ ನಿಮಗೆ ಡೀಪ್ ಆದಂಥ ನಾಲೆಜ್ ಇರಬೇಕು ಮತ್ತು ಅದ್ರ ಬಗ್ಗೆ ಫುಲ್ ಡೀಟೇಲ್ ಗೊತ್ತಿರಬೇಕು. ನೋಡಿ, ಶಾಂಗ್ರಿಲಾ ಡೈಲಾಗ್ ಏನಪ್ಪ ಅಂದರೆ ಇದು ಏಷ್ಯಾ ಪೆಸಿಫಿಕ್ ರೀಜನಲ್ಲಿ, ಏಷ್ಯಾ ಪ್ಯಾಸಿಫಿಕ್ ರೀಜನಲ್ಲಿ ಸೆಕ್ಯೂರಿಟಿ ಪ್ರೊವೈಡ್ ಸೆಕ್ಯೂರಿಟಿಯನ್ನು ಮೇಂಟೈನ್ ಮಾಡೋದ್ರ ಬಗ್ಗೆ ಮಾತಾಡುತ್ತೆ. ಸಿಂಗಾಪುರಕ್ಕೆ ಸಂಬಂಧಿಸಿದ ಡೈಲಾಗ್ ಇದು, ಒಂದು ಸಮಾವೇಶ. ಇದು ಕ್ವಶನ್ ಯಾಕೆ ತೊಗೊಂಡೆ ಅಂದರೆ ನೋಡಿ, ರೀಸೆಂಟಾಗಿ ಭಾರತದಲ್ಲೂ ಕೂಡ ಒಂದು ರೈಸಿನಾ ಹಿಲ್ ಡೈಲಾಗ್ ಆಯಿತು. Raisina Hills Raisina Hills dialogue ಆಯಿತು. ರೈಸಿನಾ ಹಿಲ್ಸ್ ಡೈಲಾಗ್ ಎಲ್ಲ ಆಯಿತು ಅಂದರೆ ಪ್ರತಿ ವರ್ಷ ಇದು ಆಗುತ್ತೆ ಡೆಲ್ಲಿಯಲ್ಲಿ. ಯಾರು ಇದನ್ನು ಆರ್ಗನೈಸ್ ಮಾಡ್ತಾರೆ ಅಂದರೆ ಡೆಲ್ಲಿ ಡೆಲ್ಲಿಯಲ್ಲಿರುವಂಥ ಒಂದು think tank Observer Research Foundation ಮತ್ತು External Affairs Minister Ministry of India ಇವರಿಬ್ಬರು ಸೇರಿಬಿಟ್ಟು ಏನು ಮಾಡ್ತಾರೆ, ಇದನ್ನು ಆರ್ಗನೈಸ್ ಮಾಡ್ತಾರೆ. ಅಬ್ಸರ್ವರ್ ರಿಸರ್ಚ್ ಫೌಂಡೇಶನ್ ಒಂದು ಥಿಂಕ್ ಟ್ಯಾಂಕ್. ಥಿಂಕ್ ಟ್ಯಾಂಕ್ ಅಂದರೆ ಏನು? ಒಂದು ಚಿಂತಕರ ಚಾವಡಿ, ಲೈಕ್ ನೀತಿ ಆಯೋಗ. ಇದು ಭಾರತಕ್ಕೆ ಯಾವುದೇ ಒಂದು ಡಿಸಿಷನ್ ತೊಗೋಬೇಕಾದ್ರೆ ತನ್ನ ಅತಿ ಮುಖ್ಯವಾದಂಥ ಒಪಿನಿಯನನ್ನು ಕೊಡುತ್ತೆ. ಓಕೆ, ಇಲ್ಲೇನಾಗುತ್ತೆ ಅಂದರೆ ಈ ಸಮಾವೇಶಗಳಲ್ಲೆಲ್ಲ ಏನಾಗುತ್ತೆ ಅಂದರೆ ವಿಶ್ವದ ಬೇರೆ ಬೇರೆ ದೇಶಗಳಿಂದ ಕ್ಯಾಬಿನೆಟ್ ಮಿನಿಸ್ಟರ್ಸನ್ನು ಕರೆಸ್ತಾರೆ. ಅದಾದಮೇಲೆ ಆ ದೇಶದ ಪ್ರೆಸಿಡೆಂಟು, ಪ್ರೈಮ್ ಮಿನಿಸ್ಟರು, ಅದೇ ಥರ ಅಲ್ಲಿರುವಂಥ ಇಂಡಸ್ಟ್ರಿ ಎಕ್ಸ್ಪರ್ಟ್ಸು, ಬಿಸ್ನೆಸ್ ಮ್ಯಾನ್ಗಳಿಗೆ ಕರೆಸ್ತಾರೆ. ಸಾರಿ, ಅಲ್ಲಿರುವಂಥ ಬಿಸ್ನೆಸ್ ಮ್ಯಾನ್ಗಳಿಗೆ ಕರೆಸ್ತಾರೆ. ಆ್ಯಂಡ್ then ಅಲ್ಲಿರುವಂಥ ಮೀಡಿಯಾ ಎಕ್ಸ್ಪರ್ಟ್ಸ್, ಇವರಿಗೆಲ್ಲ ಕರೆಸ್ಬಿಟ್ಟು ಸದ್ಯದ ಪರಿಸ್ಥಿತಿಯಲ್ಲಿ ವಿಶ್ವದಲ್ಲಿ ಯಾವುದೆಲ್ಲ ಚಾಲೆಂಜನ್ನು ಜನರು ಫೇಸ್ ಮಾಡ್ತಾ ಇದ್ದಾರೆ, ಇಶ್ಯೂಗಳನ್ನು ಜನರು ಫೇಸ್ ಮಾಡ್ತಾ ಇದ್ದಾರೆ, ಅದಕ್ಕೆ ಯಾವ ಥರ ಸೊಲ್ಯೂಷನ್ ಕೊಡಬೇಕಂತ ಹೇಳಿ ಎಲ್ಲರ ಜೊತೆ ಡಿಸ್ಕಸ್ ಮಾಡಿಬಿಟ್ಟು ಒಂದು ಫೈನಲ್ ಔಟ್ಪುಟ್ಟನ್ನು ತೊಗೊಂಡು ಬರೋಕ್ಕೆ ಟ್ರೈ ಮಾಡ್ತಾರೆ. ಇದು ರೈಸಿನಾ ಹಿಲ್ಸ್ ಡೈಲಾಗ್. ಎಕ್ಸಾಮಲ್ಲಿ ನೀವು Raisina Hills dialogue is based on on the lines of dash ಅಂತ ಕೇಳ್ಬೋದು. ಯಾವುದಕ್ಕನ್ನು ಯಾವುದನ್ನು ಮಾಡೆಲ್ ಆಗಿಟ್ಕೊಂಡು ರೈಸಿನಾ ಹಿಲ್ಸ್ ಡೈಲಾಗ್ ಫಾರ್ಮೇಷನ್ ಆಗಿದೆ ಅಂದರೆ ಶಾಂಗ್ರಿಲಾ ಡೈಲಾಗ್. ಶಾಂಗ್ರಿಲಾ ನಡೆಯೋದು ಸಿಂಗಾಪುರಲ್ಲಿ. ಇತ್ತೀಚೆಗೆ ಲೋಕಪಾಲ್ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ? ಸರಿಯಾದ ಉತ್ತರ ಎಂ ಖಾನ್ವಿಲ್ಕರ್. ಸೊ ಪಿನಾಕಿ ಚಂದ್ರಘೋಷ್ ಇವರು ಭಾರತ ಪ್ರಪ್ರಥಮ ಲೋಕಪಾಲ್ ಆಗಿದ್ದರು, ಇದು ಕೂಡ ನೆನಪಿಡಬೇಕು. ಇವರು tenure five years or up to the age of seventy years. Okay, Karnataka ರಾಜ್ಯ ಮಹಿಳಾ ಆಯೋಗದ ನೂತನ ಅಧ್ಯಕ್ಷರು ಯಾರು ಯಾರು ಆಯ್ಕೆಯಾಗಿದ್ದಾರೆ? ನಾಗಲಕ್ಷ್ಮಿ ಚೌಧರಿ. ಅಪಾಯಿಂಟ್ಮೆಂಟ್ ಬಗ್ಗೆ ಏನು ಎಕ್ಸ್ಪ್ಲೈನ್ ಮಾಡಿದಿರಲ್ಲ, ಸೊ ನೋಡ್ಕೊಂಡು ಹಂಗೆ ಮುಂದಕ್ಕೆ ಹೋಗೋಣ. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಘರ್ ಪೋರ್ಟಲ್ ಇದರ ಸಂಕ್ಷಿಪ್ತ ರೂಪ ಏನು? ಗೋ ಹೋಮ್ ಆ್ಯಂಡ್ ರೀಯುನೈಟ್ ಇದರ ಸರಿಯಾದ ಉತ್ತರ. ಏನಪ್ಪ ಅಂದರೆ ಇದು ನೋಡಿ, so National Commission for Protection of Child Rights ಇದೇ ಏನು ಮಾಡ್ತು ರೀಸೆಂಟಾಗಿ ಈ ಪೋರ್ಟಲನ್ನು ತೊಗೊಂಡು ಬಂತು. ಇದ್ರ ಮುಖ್ಯ ಉದ್ದೇಶ ಏನಂದರೆ ನಮ್ಮ ಭಾರತ ದೇಶದಲ್ಲಿ ಬೇರೆ ಯಾವುದೇ ರಾಜ್ಯದಿಂದ ಅಥವಾ ಬೇರೆ ಯಾವುದೇ ದೇಶದಿಂದ ಮಕ್ಕಳೇನಾದರೂ ಮಿಸ್ಸಿಂಗ್ ಚಿಲ್ಡ್ರನ್ಸ್ ಏನಾದರೂ ಸಿಕ್ಕರೆ ಆ ಮಕ್ಕಳಿಗೆ ತಮ್ಮ ಒರಿಜಿನಲ್ ಪ್ಲೇಸ್ ಯಾವುದು ಅಲ್ಲಿಗೆ ರೀಪ್ಯಾಟ್ರಿಯೇಟ್ ಅಂದರೆ ಕಳುಹಿಸುವ ತನಕನೂ ಕೆಲಸ ಮಾಡುತ್ತೆ ಯಾವುದು ಈ ಪೋರ್ಟಲು. ಆ್ಯಂಡ್ ಈ ಪೋರ್ಟಲಲ್ಲಿ ಈ ಮಗುವಿನ ಡೇಟಾ ಫಸ್ಟ್ ಡೇಯಿಂದ ಆ ಮಗು ತನ್ನ ಒರಿಜಿನಲ್ ಪ್ಲೇಸ್ಗೆ ರೀಚ್ ಆಗೋ ತನಕನೂ ಎಲ್ಲನೂ ಆನ್ಲೈನಲ್ಲೇ ಮಾನಿಟರ್ ಆಗ್ತಾ ಇರುತ್ತೆ. ಆನ್ಲೈನಲ್ಲೇ ಮಾನಿಟರ್ ಮಾಡ್ಬೋದು ಚೈಲ್ಡ್ ಕೇಸು. ಸೊ ಅದೇ ಥರ ನೋಡಿ, ಫಾರ್ ಎಕ್ಸಾಂಪಲ್, ಈಗ ಎಕ್ಸ್ ಸ್ಟೇಟಲ್ಲಿರೋ ಒಂದು ಮಗು ವೈ ಸ್ಟೇಟಲ್ಲಿ ಸಿಕ್ಕಿದೆ ಅಂದರೆ, ಸೊ ಈ ಮಗುವಿನ ಡೀಟೇಲ್ಸ್ ಫಸ್ಟ್ ಡೇಯಿಂದಾನೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ. ಈ ಈ ಸ್ಟೇಟಲ್ಲಿರುವಂಥ, ವೈ ಸ್ಟೇಟಲ್ಲಿರುವಂಥ ಚೈಲ್ಡ್ ವೆಲ್ಫೇರ್ ಕಮಿಟಿ ಆಗಿರ್ಬೋದು, ಜುವೆನೈಲ್ ಜಸ್ಟಿಸ್ ಕೋಡ್ ಅಕಾರ್ಡಿಂಗ್ ಮಾಡ್ತಾರೆ. ಅದೇ ಥರ ಈ ಸ್ಟೇಟಲ್ಲೂ ಕೂಡ ಒಂದು ಚೈಲ್ಡ್ ವೆಲ್ಫೇರ್ ಕಮಿಟಿ ಇರುತ್ತೆ. ಎಲ್ಲ ಸ್ಟೇಟಲ್ಲಿ ಈ ವೆಲ್ಫೇರ್ ಕಮಿಟಿ ಇರುತ್ತೆ. ಈ ಮಗುವಿಗೆ ಈ ಚೈಲ್ಡ್ ವೆಲ್ಫೇರ್ ಕಮಿಟಿಯವರು ಸಿಕ್ಕಾದ್ಮೇಲೆ ಆ ಪರ್ಟಿಕ್ಯುಲರ್ ಸ್ಟೇಟ್ಗೆ, ಯಾವ ಸ್ಟೇಟ್ಗೆ ಬಿಲಾಂಗ್ ಮಾಡುತ್ತೆ ಆ ಸ್ಟೇಟ್ಗೆ ಕಳಿಸೋ ತನಕನೂ ಆ ಮಗುವಿನ ಡೇಟಾನು ರೆಕಾರ್ಡನ್ನು ಮೇಂಟೈನ್ ಮಾಡಿಕೊಂಡು, ಫೈನಲಿ ಆ ಮಗು ರೀಚ್ ಆದಮೇಲೆ ಈ ಮಗುವಿನ ಡೇಟಾ ಏನು ಮಾಡ್ತಾರೆ, ಆನ್ಲೈನ್ನಲ್ಲಿ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ತಾರೆ. ಈ ಸ್ಟೇಟ್ಗೆ, ಈ ಸ್ಟೇಟ್ನ ಚೈಲ್ಡ್ ವೆಲ್ಫೇರ್ ಕಮಿಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಇದರಿಂದ ಡಿಜಿಟಲ್ ಟ್ರಾನ್ಸ್ಫರ್ ಆಫ್ ಕೇಸಸ್ ಕೂಡ ಆಯಿತು. ಇದು ಡಿಜಿಟಲಿ ಆ ಮಗುವಿನ ಕೇಸನ್ನು ಏನು ಮಾಡಿದ್ರು ಇವರು, ಟ್ರಾನ್ಸ್ಫರ್ ಮಾಡಿದ್ರು ಒಂದು ಸ್ಟೇಟಿಂದ ಮತ್ತೊಂದು ಸ್ಟೇಟ್ಗೆ. ಸೊ ಈ ಥರದ್ದೆಲ್ಲ ಹೆಲ್ಪ್ ಆಗುತ್ತೆ ಘರ್ ಪೋರ್ಟಲಿಂದ. ತೊಗೊಂಡು ಬಂದಿರೋರು ಯಾರು? National Commission for Child Right Protection, National Commission for Protection of Child Rights. Thomas ಮತ್ತು ಊಬರ್ ಕಪ್ಪುಗಳು ಯಾವ ಕ್ರೀಡೆಗೆ ಸಂಬಂಧಿಸಿವೆ? Right answer badminton. ಈ ಕ್ವಶನ್ ಯಾಕೆ ತೊಗೊಂಡೆ ಅಂದರೆ because Satwik Sairaj ಮತ್ತು ಚಿರಾಗ್ ಶೆಟ್ಟಿ ಇವರಿಬ್ಬರು ಬ್ಯಾಡ್ಮಿಂಟನ್ ಪ್ಲೇಯರ್ಸು. ಈ ಬ್ಯಾಡ್ಮಿಂಟನ್ ಪ್ಲೇಯರ್ಸು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಬಹಳಷ್ಟು ಕಪ್ಗಳನ್ನು ಗೆದ್ಕೊಂಡಿದ್ರು. ಸೊ ಆ ಬ್ಯಾಡ್ಮಿಂಟನ್ ರಿಲೇಟೆಡೇ ಒಂದು ಯಾವುದಾದ್ರೂ ಕಪ್ ರೀಸೆಂಟಾಗಿ ನ್ಯೂಸಲ್ಲಿತ್ತು, ಅದೇ ಥಾಮಸ್ ಮತ್ತು ಊಬರ್ ಕಪ್ಗಳು. ಇದು ಬ್ಯಾಡ್ಮಿಂಟನ್ ರಿಲೇಟೆಡ್ಗೆ ಸಮ್ ಬ್ಯಾಡ್ಮಿಂಟನ್ಗೆ ರಿಲೇಟೆಡ್ ಆಗಿದೆ. ಭಾರತ ಸರ್ಕಾರವು ಹತ್ತೊಂಬತ್ತರಲ್ಲಿ ಜಾರಿಗೆ ತಂದ ಜಲ್ ಜೀವನ್ ಮಿಷನ್ ಪ್ರಕಾರ ಒಂದು ವ್ಯಕ್ತಿಗೆ ಎಷ್ಟು ನೀರು ಪೂರೈಕೆ ಮಾಡಲಾಗುತ್ತದೆ? ಇವಾಗ ಪಿ ಡಿ ಒ ಎಕ್ಸಾಮ್ ಎಲ್ಲ ಇದೆ ಅಲ್ಲ, ಸೊ ಆ ಪಿ ಡಿ ಒ ಎಕ್ಸಾಮಲ್ಲಿ ಈ ಥರ ಕ್ವಶನ್ಸ್ ಕೇಳ್ತಾರೆ. ಅದ್ರ ಅಕ ಅದರದ್ದು ಮೈಂಡಲ್ಲಿ ಇಟ್ಕೊಂಡು ಈ ಕ್ವಶನ್ ಫ್ರೇಮ್ ಮಾಡಿದ್ದು. ಸೊ ರೈಟ್ ಆನ್ಸರು ಐವತ್ತೈದು ಲೀಟರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಜಾರಿಗೆ ಮಾಡಿದಂಥ ಸ್ಕೀಮ್ ಇದು. ಯಾವುದು? ಜಲ್ ಜೀವನ್ ಮಿಷನ್. ಇದ್ರ ಉದ್ದೇಶ ಏನು? ಪ್ರತಿ ಮನೆಗೆ ಪ್ರತಿ ಮನೆಗೆ ಹಳ್ಳಿಯಲ್ಲಿ ಟ್ಯಾಪ್ ವಾಟರ್ ಕನೆಕ್ಷನ್ ಮಾಡೋದು, safe and secured drinking water project. ಪ್ರತಿಯೊಬ್ಬರಿಗೂ ಶುದ್ಧ ಕುಡಿಯುವ ನೀರನ್ನು ಪ್ರೊವೈಡ್ ಮಾಡೋದು. ಟಾರ್ಗೆಟ್ ಇಯರು ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕನೂ. ಎರಡು ಸಾವಿರದ ಇಪ್ಪತ್ನಾಲ್ಕರನ್ನು ಇಪ್ಪತ್ನಾಲ್ಕರವರೆಗೆ ಭಾರತದಲ್ಲಿರುವಂಥ ಎಲ್ಲ ವ್ಯಕ್ತಿಗಳಿಗೆ ಕುಡಿಯುವ ನೀರಿನ ಅವೈಲಬಿಲಿಟಿ ಇರಬೇಕು. ಇತ್ತೀಚೆಗೆ ಬಿಡುಗಡೆಯಾದ ಚಿರತೆಗಳ ಸ್ಥಿತಿಗತಿಯ ವರದಿಯಲ್ಲಿ ಯಾವ ರಾಜ್ಯ ಅತಿ ಹೆಚ್ಚು ಚಿರತೆಯನ್ನು ಹೊಂದಿದೆ? ಮಧ್ಯಪ್ರದೇಶ. ಇದು ಸರಿಯಾದ ಉತ್ತರ. ಚುನಾವಣಾ ಬಾಂಡ್ಗಳನ್ನು ಯಾವ ಬ್ಯಾಂಕ್ ವಿತರಿಸುತ್ತದೆ? ಇದು ತುಂಬಾ ಇಂಪಾರ್ಟೆಂಟ್ ಕಾನ್ಸೆಪ್ಟು, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಚುನಾವಣಾ ಬಾಂಡ್ಗಳನ್ನು ವಿತರಿಸುವವರು ಎಸ್ ಬಿ ಐ. ಇವಾಗ ವಿತರಿಸಲ್ಲ, because Supreme Court of India ಇದನ್ನು ಸ್ಟ್ರಕ್ ಡೌನ್ ಮಾಡ್ತು ಎಲೆಕ್ಟೋರಲ್ ಬಾಂಡ್ಸನ್ನು. ನೋಡಿ, ಸ್ಟೋರಿ ಏನಂದರೆ, ಚುನಾವಣಾ ಬಾಂಡ್ಗಳು ಲೈಕ್ ನೀವು ಬೇರೆ ಯಾವುದೇ ಬಾಂಡ್ ನೋಡಿರ್ಬೋದು ಬ್ಯಾಂಕಲ್ಲಿ, ಅದೇ ಥರ ಎಲೆಕ್ಟೋರಲ್ ಬಾಂಡ್ಸನ್ನು ಬರ್ತವೆ, ಎಲೆಕ್ಟೋರಲ್ ಬಾಂಡ್ಸ್ ಕೂಡ ಬರ್ತವೆ. ಇದನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ಜಾರಿಗೆ ತೊಗೊಂಡು ಗೌರ್ಮೆಂಟ್ ಆಫ್ ಇಂಡಿಯಾ. ಯಾಕಂದರೆ ಇವಾಗ ಯಾವುದೇ ವ್ಯಕ್ತಿ ತನಗೆ ಯಾವುದೇ ವ್ಯಕ್ತಿ ತನಗಿಷ್ಟ ಆದಂತಹ ಪೊಲಿಟಿಕಲ್ ಪಾರ್ಟಿಗೆ ತನಗಿಷ್ಟ ಆದಂಥ ಪೊಲಿಟಿಕಲ್ ಪಾರ್ಟಿಗೆ ಫಂಡಿಂಗ್ ಮಾಡಬೇಕಂದ್ರೆ ಇದು ಹೆಲ್ಪ್ ಮಾಡುತ್ತೆ. ಇವನು ಏನು ಮಾಡ್ತಾನೆ, ಫಸ್ಟು ಎಸ್ ಬಿ ಐ ಬ್ಯಾಂಕಿಗೆ ಹೋಗ್ತಾನೆ. ಎಸ್ ಬಿ ಐ ಬ್ಯಾಂಕಲ್ಲಿ ಎಲೆಕ್ಟ್ರಲ್ ಬಾಂಡ್ ಕೇಳ್ತಾನೆ. ಈ ಬಾಂಡ್ಗಳು ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಲ್ಲಿ ಸಿಗಲ್ಲ. ಇಲ್ಲಿ ಒಂದು ಸಾವಿರದಿಂದ ಸ್ಟಾರ್ಟ್ ಆಗಿ ಒಂದು ಲಕ್ಷ, ಹತ್ತು ಹತ್ತು ಸಾವಿರ, ಒಂದು ಲಕ್ಷ, ಅದೇ ಥರ ಒಂದು ಕೋಟಿ, ಈ ಥರ ಫೇಸ್ ವ್ಯಾಲ್ಯೂವಲ್ಲಿ ಸಿಗ್ತಾ ಇದೆ ಸಿಗ್ತಾ ಇರುತ್ತೆ. ಅಂದರೆ ಸಾವಿರದ ಮಲ್ಟಿಪ್ಲೈಲಿ ಸಿಗುತ್ತೆ. ಸೊ ಇವನು ಇವನೇನು ಮಾಡ್ತಾನೆ, ಎಸ್ ಬಿ ಐ ಬ್ಯಾಂಕಲ್ಲಿ ಬಂದು ಇಲ್ಲಿ ಇರುವಂಥ ತನಗೆ ಎಷ್ಟು ಕೊಡ್ಬೇಕನ್ಸುತ್ತೋ ಒಂದು ಕೋಟಿ ರೂಪಾಯಿ ಕೊಡ್ಬೇಕನ್ಸಿದ್ರೆ ಆ ಬಾಂಡನ್ನು ಖರೀದಿ ಮಾಡ್ತಾನೆ. ಯಾವ ಪಾರ್ಟಿ ಕೊಡಬೇಕೋ ಆ ಪಾರ್ಟಿಗೆ ಆ ಬಾಂಡನ್ನು ಕಳಿಸ್ತಾನೆ. ಸೊ ಈ ಪೊಲಿಟಿಕಲ್ ಪಾರ್ಟಿ ಏನು ಮಾಡುತ್ತೆ, ತಿರ್ಗಾ ಬ್ಯಾಂಕಲ್ಲಿ ಬಂದು ಈ ಫ ಬಾಂಡನ್ನು ಕೊಟ್ಟು ಆ ದುಡ್ಡನ್ನು ಏನು ಮಾಡುತ್ತೆ, ಎನ್ಕ್ಯಾಶ್ ಮಾಡುತ್ತೆ. ಓಕೆ, ಇದೆಲ್ಲ ಇಲ್ಲಿವರೆಗೂ ಒಳ್ಳೆಯದೇ. ಬಟ್ ಇದರಲ್ಲಿರುವಂಥ ಒಂದು ಲೂಪ್ ಹೋಲ್ ಏನಪ್ಪ ಅಂದರೆ, ಯಾವ ವ್ಯಕ್ತಿ ಯಾವ ವ್ಯಕ್ತಿ ಯಾವ ಪಾರ್ಟಿಗೆ ಪೊಲಿಟಿಕಲ್ ಫಂಡಿಂಗ್ ಮಾಡಿದ್ದಾನೆ ಮತ್ತು ಎಷ್ಟು ಫಂಡಿಂಗ್ ಮಾಡಿದ್ದಾನೆ, ಈ ಇನ್ಫಾರ್ಮೇಷನ್ ಎಲ್ಲೂ ಸಿಗ್ತಾ ಇರಲಿಲ್ಲ. ಸೊ ಇದು ರೈಟ್ ಟು ಇನ್ಫಾರ್ಮೇಷನ್ ವೈಲೇಷನ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೇಸ್ ಹಾಕಿದ್ರಿಂದ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಏನು ಮಾಡ್ತು, the apex court, Supreme Court of India ಏನು ಮಾಡ್ತು, ಈ ಸಿಸ್ಟಮು ನಲ್ ಆ್ಯಂಡ್ ವೈಡ್, ಈ ಸಿಸ್ಟಮು ತುಂಬ ಲೂಪ್ ಹೋಲ್ಸಿಂದ ಕೂಡಿದೆ ಅಂತ ಹೇಳ್ಬಿಟ್ಟು ಏನು ಮಾಡ್ತು, ಇದನ್ನು ಸ್ಟ್ರಕ್ ಡೌನ್ ಮಾಡ್ತು. ಓಕೆ, ಆವಾಗ ಸುಪ್ರೀಂ ಕೋರ್ಟ್ ಏನು ಹೇಳ್ತು, ನೀವು ಎಸ್ ಬಿ ಐದವರು and Election Commission of India ನೀವಿಬ್ಬರು ಏನು ಮಾಡಬೇಕು, ಇಲ್ಲಿವರೆಗೂ ಎರಡು ಸಾವಿರದ ಹದಿನೆಂಟರಿಂದ ಇಲ್ಲಿವರೆಗೂ ಏನು ಫಂಡಿಂಗ್ ಬಂದಿದೆ ನಿಮಗೆ ಅದಕ್ಕೆ ಅದನ್ನು ನೀವು ಡಿಸ್ಕ್ಲೋಸ್ ಮಾಡಬೇಕು. ಡಿಸ್ಕ್ಲೋಸ್ ಮಾಡಿದ ಅಷ್ಟೇ ಅಲ್ಲ, ನಿಮ್ಮ ನಿಮ್ಮ ವೆಬ್ಸೈಟಲ್ಲೂ ಕೂಡ ನೀವು ಏನು ಮಾಡಬೇಕು, ಇದನ್ನು ಪಬ್ಲಿಷ್ ಮಾಡಬೇಕು ಆ ಡೇಟಾ. ಓಕೆ, ರೈಟ್. ಎರಡು ಸಾವಿರದ ಇಪ್ಪತ್ತ್ಮೂರನೇ ಆ ಸಾಲಿನ ಖೇಲೋ ಇಂಡಿಯಾ ವಿಶ್ವವಿದ್ಯಾಲಯ ಕ್ರೀಡಾಕೂಟ ಎಲ್ಲಿ ಜರುಗಿತು? ಖೇಲೋ ಅಂತ ಹೇಳ್ಬಿಟ್ಟು ಸ್ವಲ್ಪ ರಾಂಗ್ಲಿ ಟೈಪ್ ಆಗಿದೆ. ಖೇಲೋ ಇಂಡಿಯಾ ವಿಶ್ವವಿದ್ಯಾಲಯ ಕ್ರೀಡಾಕೂಟ, ವಿಶ್ವವಿದ್ಯಾಲಯ ಕ್ರೀಡಾಕೂಟ ಅಂದರೆ ಅಸ್ಸಾಂ. ಸೊ ಭಾರತ ದೇಶದಲ್ಲಿರುವಂತಹ ಯೂನಿವರ್ಸಿಟಿ ಯೂನಿವರ್ಸಿಟಿಗಳ ಮಧ್ಯೆ ಇದು ಕಾಂಪಿಟೇಷನ್ ಇರುತ್ತೆ. ಯಾವ ಯೂನಿವರ್ಸಿಟಿ ಗೆಲ್ಲುತ್ತೆ ಅದಕ್ಕೆ ಕ್ಯಾಶ್ ಪ್ರೈಸ್ ಕೂಡ ಇರುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಗೇನ್ ಖೇಲೋ ರಾಂಗ್ಲಿ ಟೈಪ್ ಆಗಿದೆ ಇದು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಖೇಲೋ ಇಂಡಿಯಾ ಯೂತ್ ಗೇಮ್ಸಲ್ಲಿ ನಡೆಯಿತು. ನಾನು ಇವಾಗಲೇ ಲಾಸ್ಟಲ್ಲಿ ಮಾತಾಡಿರೋದು ಖೇಲೋ ಇಂಡಿಯಾ ಯೂನಿವರ್ಸಿಟಿ ಗೇಮ್ಸು, ಅದು ಯೂನಿವರ್ಸಿಟಿ ಮಧ್ಯೆ ಮಾತ್ರ ಇರುತ್ತೆ. ಬಟ್ ಇದು ಖೇಲೋ ಇಂಡಿಯಾ ಯೂತ್ ಗೇಮ್ಸು, ಇದು ನಡೆದಿರೋದು ತಮಿಳುನಾಡಲ್ಲಿ. ಯೂತಲ್ಲಿ ತ ಅಂತ ಇದೆ, ಸೊ ನೀವು ತ ಅಂದರೆ ತಮಿಳುನಾಡು ಈ ಥರ ನೆನ್ಪಿಟ್ಕೊಳ್ಳಿ. ಇದರಲ್ಲಿ ಏನಾಗುತ್ತೆ, ಪ್ರತಿ ವರ್ಷ ಪ್ರತಿ ವರ್ಷ ಸ್ಟೂಡೆಂಟ್ಗಳನ್ನು ಐಡೆಂಟಿಫೈ ಮಾಡಿಬಿಟ್ಟು ಅವರಿಗೆ ನ್ಯಾಷನಲ್ ಲೆವೆಲು, ಆಮೇಲೆ ಇಂಟರ್ನ್ಯಾಷನಲ್ ಲೆವೆಲು, ಅದೇ ಥರ ಒಲಿಂಪಿಕ್ಸಲ್ಲಿ ಮೆಡಲ್ ತೊಗೊಂಡು ಬರಲು ಸ್ಪೋರ್ಟ್ಸ್ ಟ್ರೈನಿಂಗ್ ಕೊಡ್ತಾರೆ ಸ್ಪೋರ್ಟ್ಸ್ ಟ್ರೈನಿಂಗ್ ಕೊಡ್ತಾರೆ. ಓಕೆ, ನ್ಯಾಷನಲ್ ಇಂಟರ್ನ್ಯಾಷನಲ್ ಒಲಿಂಪಿಕಲ್ಲಿ ಮೆಡಲ್ ತೊಗೊಂಡು ಬರಲು ಅವರಿಗೆ ಸ್ಪೋರ್ಟ್ಸ್ ಟ್ರೈನಿಂಗ್ ಕೊಡ್ತಾರೆ. ಅದು ಅವ್ರ ಜೊತೆಗೇ ಸ್ಕಾಲರ್ಶಿಪ್ ಕೂಡ ಪ್ರೊವೈಡ್ ಮಾಡ್ತಾರೆ. ಈ ಸ್ಕಾಲರ್ಶಿಪ್ ಎಷ್ಟು ಇರುತ್ತೆ ಅಂದರೆ ಒಂದು ಸ್ಟೂಡೆಂಟ್ಗೆ ಐದು ಲಕ್ಷ, ಎಷ್ಟು ಎಷ್ಟು ವರ್ಷದವರೆಗೂ, ಎಂಟು ವರ್ಷದವರೆಗೂ ಒಬ್ಬರಿಗೆ ಐದೈದು ಲಕ್ಷ ರೂಪಾಯಿ ಕೊಡ್ತಾರೆ ಗೌರ್ಮೆಂಟ್ ಆಫ್ ಇಂಡಿಯಾ. ನೋಡಿ, ಇಷ್ಟೊಂದೆಲ್ಲ benefits Government of India provide ಮಾಡ್ತಾ ಇದೆ. ಫಾರ್ those ನೀವು ಸ್ಪೋರ್ಟಲ್ಲಿ ಹೋಗಿಬಿಟ್ಟು ಮೆಡಲ್ ತರ್ತೀನಿ ಅಂದರೆ ನಿಮಗೆ ಇಷ್ಟೆಲ್ಲ ಫೆಸಿಲಿಟೀಸ್ ಇದೆ. ಇತ್ತೀಚೆಗೆ ವಾಟರ್ ಬೆಲ್ ಯೋಜನೆಯನ್ನು ಯಾವ ರಾಜ್ಯದಲ್ಲಿ ಜಾರಿಗೆ ತರಲಾಗಿದೆ? ಸರಿಯಾದ ಉತ್ತರ ಕೇರಳ.
ಓಕೆ, ಏನಿದು ವಾಟರ್ ಬೆಲ್ ಅಂದರೆ ನೋಡಿ, ಈ ಸಮ್ಮರಲ್ಲಿ ಆ್ಯಕ್ಚುಲಿ ಒಂದು ಸರ್ವೆ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಲಾಸ್ಟ್ ಇಯರಲ್ಲಿ ಎರಡು ಸಾವಿರದ ಇಪ್ಪತ್ತೆರಡಕ್ಕಿಂತ one point five degree Celsius rise ಆಗಿತ್ತು. ಸೊ ಆಬ್ವಿಯಸ್ಲಿ ಈ ವರ್ಷ ಕೂಡ ಅತಿ ಹೆಚ್ಚು ಟೆಂಪ್ರೇಚರ್ ಇರುವಂಥ ಸಾಧ್ಯತೆಗಳಿವೆ. ಸೊ ಆದ ಕಾರಣ ಗೌರ್ಮೆಂಟ್ ಆಫ್ ಕೇರಳ ಏನು ಮಾಡ್ತು, ವಾಟರ್ ಬೆಲ್ಲನ್ನು ಸ್ಕೀಮನ್ನು ಸಿಸ್ಟಮನ್ನು ಜಾರಿಗೆ ತೊಗೊಂಡು ಸ್ಕೂಲಲ್ಲಿ. ಇದೇನು ಮಾಡುತ್ತೆ, ಒಂದು ದಿವಸದಲ್ಲಿ ಎರಡು ಸರ್ತಿ ಐದೈದು ನಿಮಿಷ, ಫೈವ್ ಮಿನಿಟ್ಸ್ ಈಚ್, ಬೆಳಿಗ್ಗೆ ಒಮ್ಮೆ ಮತ್ತು ಆಫ್ಟರ್ನೂನ್ ಒಮ್ಮೆ ಏನು ಮಾಡುತ್ತೆ, ಒಂದು ವಾಟರ್ ಬೆಲ್ ನೀರು ಕುಡಿ, ಆ ಬೆಲ್ ಆದಾಗ ಮಕ್ಕಳು ಬರೀ ನೀರು ಕುಡಿಬೇಕು. ಸೊ ಎಷ್ಟಾದರೂ ಕುಡಿಬೋದು ಅವರು, ಒಂದು ಗ್ಲಾಸು, ಹಾಫ್ ಲೀಟರು, ಒಂದು ಲೀಟರು ಎಷ್ಟಾದರೂ ಕುಡಿಬೋದು. ಐದು ನಿಮಿಷದಲ್ಲಿ ಬರೀ ವಾಟರನ್ನು ಕುಡಿಬೇಕು ಅವರು. ಈ ಥರ ಸ್ಕೀಮನ್ನು ಗೌರ್ಮೆಂಟ್ ಆಫ್ ಕೇರಳ ತೊಗೊಂಡು ಇದರಿಂದ ಏನು ಹೆಲ್ಪ್ ಆಗುತ್ತೆ, obviously with rising temperature heat related disorders ಇವಾಗ ತುಂಬ ಬರುತ್ತೆ, ಹೀಟ್ ವೇವ್ಸ್ ತುಂಬ ಬರುತ್ತೆ, ಮತ್ತು ಬಾಡಿ ಡಿಹೈಡ್ರೇಟೆಡ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದೆಲ್ಲ ಕರ್ವ್ ಮಾಡಲು, ಅದೆಲ್ಲ ಕಮ್ಮಿ ಮಾಡಲು ಗೌರ್ಮೆಂಟ್ ಆಫ್ ಕೇರಳ ತೊಗೊಂಡಂಥ ಒಂದು ಅತ್ಯದ್ಭುತ ಸ್ಕೀಮ್ ಇದು ವಾಟರ್ ಬೆಲ್ ಯೋಜನೆ. ಓಕೆ, ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾಗಿ ಯಾರು ಆಯ್ಕೆಯಾಗಿದ್ದಾರೆ? ಸೊ ಸರಿಯಾದ ಉತ್ತರ ಅಂಜಾರಿಯಾ. ದಿನೇಶ್ ಅವರ ಪ್ಲೇಸಲ್ಲಿ ಅಂಜಾರಿಯಾ ಅವರು ಆಯ್ಕೆಯಾಗಿದ್ದಾರೆ. ಕರ್ನಾಟಕ ಬ್ಯಾಂಕ್ನ ಕೇಂದ್ರ ಕಚೇರಿ ಎಲ್ಲಿದೆ? ಇದು ತುಂಬ ನ್ಯೂಸಲ್ಲಿ ಇತ್ತು ರೀಸೆಂಟಾಗಿ, ಸೊ ಹಾಗಾಗಿ ನಾನು ಇದನ್ನು ತೊಗೊಂಡೆ. ಕರ್ನಾಟಕ ಬ್ಯಾಂಕ್ನ ಕೇಂದ್ರ ಕಚೇರಿ ಮಂಗಳೂರು. ಯಾವ ವಿಧಿಯ ಪ್ರಕಾರ ಭಾರತ ರಾಷ್ಟ್ರಪತಿಗಳು ರಾಜ್ಯಸಭೆಗೆ ಹನ್ನೆರಡು ಜನರನ್ನು ನಾಮನಿರ್ದೇಶನ ಮಾಡುತ್ತಾರೆ? ಸೊ ರೀಸೆಂಟಾಗಿ ಕರ್ನಾಟಕದಿಂದ ಸುಧಾಮೂರ್ತಿ ಅವರಿಗೆ ನಾಮಿನೇಟ್ ಮಾಡಿದರು, ಬಟ್ ಅವ್ರ ಹೆಸರು ತುಂಬ ಈಸಿಯಾಗಿ ಎಲ್ಲರೂ ಐಡೆಂಟಿಫೈ ಮಾಡೋ ಮಾಡ್ತಾರೆ. ಸೊ ಹಾಗಾಗಿ ನಾನು ಅದರ ಆರ್ಟಿಕಲ್ ತೊಗೊಂಡಿದ್ದೀನಿ, ಅದರ ರಿಲೇಟೆಡ್ ಜಿ ಕೆ ಕ್ವಶನು. ಸರಿಯಾದ ಉತ್ತರ ಎಂಬತ್ತು, ಆರ್ಟಿಕಲ್ ಎಂಬತ್ತನೇ ಪ್ರಕಾರ. ಸೊ ಸಮಾಜ ಸೇವೆ, ಸಹಕಾರ, ಚಳುವಳಿ ಈ ಕ್ಷೇತ್ರದಲ್ಲಿ ಯಾರೆಲ್ಲ ಕೆಲಸ ಮಾಡಿರ್ತಾರೆ ಅವರಿಗೆ ನಾಮಿನೇಟ್ ಮಾಡ್ತಾರೆ. ಯಾರು? President of India. Anaemia ಮುಕ್ತ ಕರ್ನಾಟಕ ರಾಜ್ಯ ನಿರ್ಮಾಣದ ಗುರಿಯನ್ನು ಕರ್ನಾಟಕ ಸರ್ಕಾರವು ಯಾವ ವರ್ಷಕ್ಕೆ ಹಾಕಿಕೊಂಡಿದೆ? ಅಂದರೆ ಎರಡು ಸಾವಿರದ ಇಪ್ಪತ್ತೈದು. ಎರಡು ಸಾವಿರದ ಇಪ್ಪತ್ತೈದರವರೆಗೂ Karnataka has vowed to eliminate the anaemia from Karnataka. ಭಾರತದ ಅತಿ ದೊಡ್ಡ ಬುಡಕಟ್ಟು ಹಬ್ಬ ಸಮ್ಮಕ್ಕ ಸರಳಮ್ಮ ಜಾತ್ರೆ ಎಲ್ಲಿ ಜರುಗಿತು? ಸಮ್ಮಕ್ಕ ಸರಳಮ್ಮ ಜಾತ್ರೆ ಜರುಗಿದ್ದು ತೆಲಂಗಾಣದಲ್ಲಿ. ಸೊ ಇದು ಇನ್ಫ್ಯಾಕ್ಟ್ ಇಂಡಿಯಾದಲ್ಲಿ ಜರುಗುವಂತಹ ಕುಂಭಮೇಳ ಆದಮೇಲೆ ಅತಿ ದೊಡ್ಡ ಜಾತ್ರೆಯನ್ನು ಅಂತ ಹೇಳ್ಬೋದು. But when it comes to tribal ಬುಡಕಟ್ಟಿಗೆ ಸಂಬಂಧಿಸಿದಂತೆ ಅತಿ ದೊಡ್ಡ ಸಮ್ಮೇಳನ ಅಂದರೆ ಇದೆ ಸಮ್ಮಕ್ಕ ಸರಳಮ್ಮ ಜಾತ್ರೆ. ಓಕೆ, ಸೊ ಇದರಲ್ಲಿ ಏನಾಗುತ್ತೆ ನೋಡಿ, ಒಂದು ಕಾಡಲ್ಲಿ ಬೇಟೆಗಾರರು ಟ್ರೈಬಲ್ ಹಂಟಿಂಗ್ ಹೋದಾಗ ಅಲ್ಲಿ ಒಂದು ಮಗು ಏನು ಮಾಡುತ್ತೆ, ಆ ಕಾಡಿನ ಮಧ್ಯೆ ಒಂದೇ ಒಂದು ಒಂದು ಮಗು ಬಿಟ್ಟು ಹೋಗಿರ್ತಾರೆ. ಆ ಮಗುವಿನ ಹೆಸರೇ ಸಮ್ಮಕ್ಕ. ಸಮ್ಮಕ್ಕಗೆ ಈ ಟ್ರೈಬಲ್ ಜನಾಂಗ ಹೋ ಬೇಟೆಯಾಡಲು ಅಂತ ಹೋದಾಗ ನೋಡಿದಾಗ ಈ ಮಗುನ ಕರ್ಕೊಂಡು ಅವ್ರ ಟ್ರೈಬಲ್ ಚೀಫ್ ಹತ್ರ ಕರ್ಕೊಂಡು ಹೋಗ್ತಾರೆ. ಆ ಟ್ರೈಬಲ್ ಚೀಫ್ ಹತ್ರ ಕರ್ಕೊಂಡಾಗ ಅವರೇ ಏನು ಮಾಡ್ತಾರೆ, ಈ ಮಗುವಿಗೆ ಬೆಳೆಸ್ತಾರೆ. ಮಗುವಿಗೆ ಬೆಳೆಸಿ ದೊಡ್ಡದಾದಾಗ ಆ ಟ್ರೈಬಲ್ ಚೀಫನ್ನು ಕೊಟ್ಟು ಮದುವೆ ಮಾಡ್ತಾರೆ. ಮದುವೆ ಮಾಡಿದಾಗ ಸಮ್ಮಕ್ಕಾಗಿರುವಂಥ ಮಕ್ಕಳ ಹೆಸರು ಸರಳಮ್ಮ ಮತ್ತು ಜಂಪಣ್ಣ ರಾಜು, ಜಂಪಣ್ಣ ರಾಜು ಇನ್ನೊಬ್ಳು ಮಗಳು ಇರ್ತಾಳೆ. ಸೊ ಏಳನೇ ಶ ಶತಮಾನದಲ್ಲಿ ಕಾಕತೀಯರ ಪ್ರತಾಪರುದ್ರ, ಕಾಕತೀಯ ಪ್ರತಾಪರುದ್ರ ಏನು ಮಾಡ್ತಾನೆ, ಈ ಸಮ್ಮಕ್ಕ ಸರಳ ಈ ಟ್ರೈಬಲ್ ಜನಾಂಗದ ಮೇಲೆ ದಾಳಿ ಮಾಡ್ತಾನೆ. ಅವರು ಟ್ಯಾಕ್ಸ್ ಕೊಡ್ತಾ ಇಲ್ಲ, non payment of tax, tax pay ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ದಾಳಿ ಮಾಡಿದಾಗ ಇವರು ಕೂಡ ಯುದ್ಧದಲ್ಲಿ ಭಾಗವಹಿಸ್ತಾರೆ. ಸೊ ಒಂದು ದೊಡ್ಡ ಬ್ಯಾಟಲ್ಲೇ ನಡೆಯುತ್ತೆ. ಈ ಬ್ಯಾಟಲಲ್ಲಿ ಸಮ್ಮಕ್ಕ ಏನು ಮಾಡ್ತಾರೆ, ಸರಳಮ್ಮಗೂ ಕಳ್ಕೊಂಡ್ಬಿಟ್ಟು ತನ್ನ ಮಗನಾದಂಥ ಜಂಪಣ್ಣ ರಾಜು ಆ್ಯಂಡ್ ಈವನ್ ತನ್ನ ಗಂಡ ರಾಜು ತನ್ನ ಗಂಡನಿಗೂ ಕಳ್ಕೊಂಡು ಕಳ್ಕೊತಾಳೆ. ಸೊ ಕಳ್ಕೊಂಡಾಗ ಇವರು ಮೂರು ಜನರ ಸ್ಯಾಕ್ರಿಫೈಸನ್ನು ರಿಮೆಂಬರ್, ಕಮಮರೇಟ್ ಮಾಡಲು, ಅವರಿಗೆ ಒಂಥರ ರೆಸ್ಪೆಕ್ಟ್ ತೋರಿಸಲು ಏನು ಮಾಡ್ತಾರೆ, ಈ ಜಾತ್ರೆಯನ್ನು ಆಚರಣೆ ಮಾಡ್ತಾರೆ. ಫೈನಲಿ ಈ ಯುದ್ಧದಲ್ಲಿ ಒಂದು ಪಾಯಿಂಟ್ ಏನಪ್ಪ ಅಂದರೆ, ಸಮ್ಮಕ್ಕ ಲಾಸ್ಟಲ್ಲಿ ಒಂದು ಯಾವುದೋ ಬೆಟ್ಟದಲ್ಲಿ ಹೋಗಿಬಿಟ್ಟು ಕುಂಕುಮ ಭರಣಿಯ ರೂಪವನ್ನು ಪಡೀತಾರೆ. ಕುಂಕುಮ ಭರಣಿಯ ರೂಪ, ಜಾರ್ ಅಂತ ಕರೀತಾರೆ. ಸೊ ಆ ಕುಂಕುಮ ಭರಣಿಯ ರೂಪವನ್ನು ಪಡೀತಾರೆ ಅವರು. ಸೊ ಇವರ ಈ ತ್ಯಾಗ ಬಲಿದಾನವನ್ನು ಸ ನೆನಪಿಸಿಕೊಳ್ಳಲು ಪ್ರತಿ ವರ್ಷ ಸಮ್ಮಕ್ಕ ಸರಳಮ್ಮ ಜಾತ್ರೆ ನಡೆಯುತ್ತೆ ತೆಲಂಗಾಣದಲ್ಲಿ. ನ್ಯೂರಾಲಿಂಕ್ ಯೋಜನೆ ಯಾರಿಗೆ ಸಂಬಂಧಿಸಿದೆ? ಸೊ ನ್ಯೂರಾಲಿಂಕ್ ಸಂಬಂಧಿಸಿದ್ದು ಎಲಾನ್ ಮಸ್ಕ್ಗೆ, the world's richest person. ನೋಡಿ, ಏನಾಗುತ್ತೆ ಅಂದರೆ, ನ್ಯೂರಾಲಿಂಕ್ ಪ್ರಾಜೆಕ್ಟಲ್ಲಿ ಏನು ಮಾಡ್ತಾರೆ, ಮನುಷ್ಯನ ಬ್ರೈನಲ್ಲಿ ಒಂದು ಚಿಪ್ಪನ್ನು ಇನ್ಸರ್ಟ್ ಮಾಡ್ತಾರೆ, ಒಂದು ಚಿಪ್ಪನ್ನು ಇಂಪ್ಲಾಂಟ್ ಮಾಡ್ತಾರೆ. ಸೊ ಈ ಚಿಪ್ ಏನು ಮಾಡುತ್ತೆ, ಮನುಷ್ಯನ ಬ್ರೈನ್ನ ಆ್ಯಕ್ಟಿವಿಟಿಯನ್ನು ಕಂಪ್ಲೀಟಾಗಿ ಸ್ಟಡಿ ಮಾಡುತ್ತೆ. ಬ್ರೈನ್ನ ಆ್ಯಕ್ಟಿ ಆ್ಯಕ್ಟಿವಿಟಿಯನ್ನು ಸ್ಟಡಿ ಮಾಡಿಬಿಟ್ಟು ಆ ಮನುಷ್ಯ ಯಾವ ಥರ ಯೋಚನೆ ಮಾಡ್ತಾನೆ, ಆ ಮನುಷ್ಯನ ಡೈಲಿ ಆ್ಯಕ್ಟಿವಿಟೀಸ್ ಏನು, ಏನು ಕೆಲಸ ಮಾಡ್ತಾನೆ, ಅವನ ತಲೆ ಹೆಂಗೆ ವರ್ಕ್ ಆಗ್ತಾಯಿದೆ, ಅವನು ಏನು ಯೋಚನೆ ಮಾಡ್ತಾನೆ ಪ್ರತಿ ಕ್ಷಣ, ಇದನ್ನೆಲ್ಲ ಸ್ಟೋರ್ ಮಾಡಿಕೊಂಡು ಈ ಡೇಟ್ ಈ ಈ ಡಿವೈಸ್ಗೆ ಎದಕ್ಕೆ ಕನೆಕ್ಟ್ ಮಾಡ್ತಾರೆ ಅಂದರೆ ಬ್ಲೂಟೂತ್ ಅಥವಾ ಇನ್ನು ಬೇರೆ ಯಾವುದೇ ಸಾಫ್ಟ್ವೇರ್ ಮುಖಾಂತರ ಎಲೆಕ್ಟ್ರಿಕ್ ಡಿವೈಸಸ್ಗಳಾದಂಥ ನಿಮ್ಮದು ಮೊಬೈಲು, ಲ್ಯಾಪ್ಟಾಪಿಗೆಲ್ಲ ಕನೆಕ್ಟ್ ಮಾಡ್ತಾರೆ. ಸೊ ಇದರಲ್ಲಿರುವಂಥ ಈ ಸಿಸ್ಟಮಲ್ಲಿರುವಂಥ ಈ ನ್ಯೂರಾಲಿಂಕ್ ಪ್ರಾಜೆಕ್ಟಲ್ಲಿರುವಂಥ ಒಂದು ಪ್ರಾಡಕ್ಟ್ ಏನಪ್ಪ ಅಂದರೆ ಟೆಲಿಪ್ಯಾಥಿ. ಸೊ ಇದ್ರ ಪ್ರಕಾರ ಏನಾಗುತ್ತೆ, ಈ ಟೆಲಿಪ್ಯಾಥಿ ಪ್ರಕಾರ ನೀವು ನಿಮ್ಮ ತಲೆಯಲ್ಲಿ ಏನು ಯೋಚನೆ ಮಾಡ್ತಾ ಇದ್ರೆ ಅದು ಇಮಿಡಿಯೇಟ್ಲಿ ಆಗಿಬಿಡುತ್ತೆ. ಫಾರ್ ಎಕ್ಸಾಂಪಲ್, ನಾನು ಇವಾಗ ಈ ವಿಡಿಯೋ ಕ್ಲೋಸ್ ಮಾಡಬೇಕು, ನಂಗೆ ಇಷ್ಟ ಆಗ್ತಾಯಿಲ್ಲ ವಿಡಿಯೋ ಅಂದರೆ ಇಮಿಡಿಯೇಟ್ಲಿ ಆಟೋಮೆಟಿಕ್ ಕ್ಲೋಸ್ ಆಗುತ್ತೆ, ನೀವೇನು ಆಪ್ರೇಟ್ ಮಾಡೋದೇ ಬೇಕಾಗಿಲ್ಲ. ಸೊ ಆ ಥರ ಒಂದು ಭಯಂಕರ ಟೆಕ್ನಾಲಜಿ ಇದು. ಓಕೆ, ನ್ಯೂರಾಲಿಂಕ್ ಇದು ಆಲ್ರೆಡಿ ಕೆಲವೊಂದು ವ್ಯಕ್ತಿಗಳ ಮೇಲೆ ಅಪ್ಲೈ ಮಾಡಿದ್ದಾರೆ, ವರ್ಕ್ ಆಗ್ತಾ ಇದೆ, ಬಟ್ ಫುಲ್ ಸ್ಕೇಲಲ್ಲಿ ಇನ್ನೂ ಬಂದಿಲ್ಲ ನ್ಯೂರಾಲಿಂಕ್ ಯೋಜನೆ. ಇದೇ ನ್ಯೂರಾಲಿಂಕ್ ಯೋಜನೆ, ಇದು ಸಂಬಂಧಿಸಿದೆ ಎಲಾನ್ ಮಸ್ಕ್. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಸಾಗರ್ ಮಂಥನ ಕಾರ್ಯಾಚರಣೆ ಯಾವುದಕ್ಕೆ ಸಂಬಂಧಿಸಿದೆ? ಮಾದಕ ವಸ್ತುಗಳ ವಶ. ಸೊ ಸಮುದ್ರದಲ್ಲಿ ಮಾದಕ ವಸ್ತುಗಳ ವಶ ಸ್ಮಗ್ಲಿಂಗು ಜಾಸ್ತಿ ಆಗ್ತಾ ಇರೋದ್ರಿಂದ ಸಾಗರ್ ಮಂಥನ್ ಅನ್ನೋ ಕಾರ್ಯಕ್ರಮವನ್ನು, ಸಾಗರ್ ಮಂಥನ್ ಅನ್ನೋ ಒಂದು ಆಪರೇಷನನ್ನು ಜಾರಿ ಮಾಡಿಬಿಟ್ಟು ಆ ಸ್ಮಗ್ಲರ್ಗಳಿಗೆ ಹಿಡಿಯುವಂಥ ಪ್ರೋಗ್ರಾಮ್ ಇದು. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ವಂತಾರ ಯೋಜನೆ ಯಾವುದಕ್ಕೆ ಸಂಬಂಧಿಸಿದೆ? ವಂತಾರ, ವನ ಅಂದರೆ ಕಾಡು, ತಾರ ಅಂದರೆ ನಕ್ಷತ್ರ. So star of the forest. ರೀಸೆಂಟಾಗಿ ಮುಖೇಶ್ ಅಂಬಾನಿ, ಅನಿಲ್ ಅಂಬಾನಿ ಅವರ ಮಗ ಆಕಾಶ್ ಅಂಬಾನಿ ಅವರು ಏನು ಮಾಡಿದರು, ಸೊ ಇವರಿಗೆ ಚಿಕ್ಕಂದಿನಿಂದಲೇ ಪ್ರಾಣಿಗಳಂದರೆ ತುಂಬ ಇಷ್ಟ. ಸೊ ಆ ವೈಲ್ಡ್ ಆ್ಯನಿಮಲ್ಸ್ ವೈಲ್ಡ್ ಆ್ಯನಿಮಲ್ಸ್ಗಳ ರಕ್ಷಣೆಗಾಗಿ ಇವರು ಗುಜರಾತ್ನಲ್ಲಿ ಒಂದು ದೊಡ್ಡ ಪ್ರದೇಶದಲ್ಲಿ ವೈಲ್ಡ್ ಆ್ಯನಿಮಲ್ಸ್ಗಳನ್ನು ರೀಹ್ಯಾಬಿಲೇಟ್ ಮಾಡಿ ಅಲ್ಲಿ ಅವುಗಳಿಗೆ ರಕ್ಷಣೆ ಕೊಡುವ ಕೆಲಸ ಮಾಡ್ತಾಯಿದ್ದಾರೆ ಅನಿಲ್ ಆಕಾಶ್ ಅಂಬಾನಿಯವರು. ಸೊ ಇದೇ ಒಂದು ದೊಡ್ಡ ಪ್ರಾಜೆಕ್ಟ್ ಲೆವೆಲಲ್ಲಿ ತೊಗೊಂಡು ಬಂದು ಅವು ಅಷ್ಟೇ ಅಲ್ಲದೆ, ಆನೆ ಚಿರತೆಗಳಷ್ಟೇ ಅಲ್ಲದೆ ಬೇರೆ ಯಾವುದೇ ವೈಲ್ಡ್ ಆ್ಯನಿಮಲ್ಸ್ ಇದೆ ಅವುಗೆ ಅವುಗಳಿಗೆಲ್ಲ ಸುರಕ್ಷಣೆ ಸುರಕ್ಷಣೆಯನ್ನು ಕೊಟ್ಟು ಅವುಗಳಿಗೆ ಒಳ್ಳೆಯ ಏನಾದರೂ ಪ್ರಾಬ್ಲಮ್ ಆದರೆ ಟ್ರೀಟ್ಮೆಂಟ್ ಕೊಡುವಂಥ ಕೆಲಸವನ್ನು ಇವ್ರು ಮಾಡ್ತಾಯಿದ್ದಾರೆ. ಸೊ ಇದು ಒಂದು ದೊಡ್ಡ ಲೆವೆಲಲ್ಲಿ ತೊಗೊಂಡು ಬಂದಿದ್ದಾರೆ ವಂತಾರ ಯೋಜನೆ, ವನ್ಯಜೀವಿಗಳ ರಕ್ಷಣೆ. ಸದಾ ತನ್ಸಿಕ್ ಹೆಸರಿನ ಜಂಟಿ ಮಿಲಿಟರಿ ಚಾರ್ ಕಾರ್ಯಾಚರಣೆಯು ಯಾವ ದೇಶಗಳ ಮಧ್ಯೆ ಜರುಗಿತು? ಸೊ ಇದು ಭಾರತ ಮತ್ತು ಸೌದಿ ಅರೇಬಿಯಾ. ದೇಶದ ಮೊದಲ ಸರ್ಕಾರಿ C space O T T ಬಿಡುಗಡೆ ಮಾಡಿದ ರಾಜ್ಯ ಯಾವುದು? ಕೇರಳ. ನೋಡಿ, ಆಲ್ರೆಡಿ ಒ ಟಿ ಟಿಗಳಿದ್ದಾವೆ. ಸೊ ಫಸ್ಟ್ ನನಗೆ ಒ ಟಿ ಟಿ ಅಂದರೆ ಏನು ಹೇಳ್ತೀನಿ, over the top over the top for example Amazon Prime, Hotstar, YouTube ಇವೆಲ್ಲ ಒ ಟಿ ಟಿ. ಏನಪ್ಪ ಅಂದರೆ ಇವೆಲ್ಲ ಏನು ಮಾಡ್ತವೆ, ನಿಮ್ಮ ಹತ್ರ ದುಡ್ಡು ತೊಗೊಂಡು ಇಂಟರ್ನೆಟ್ ಥ್ರೂ ನಿಮ್ಗೆ ಏನು ಮಾಡ್ತವೆ, ಡಿಜಿಟಲ್ ಕಂಟೆಂಟನ್ನು ಪ್ರೊವೈಡ್ ಮಾಡ್ತವೆ. ಓಕೆ, ಡಿಸ್ನಿ, ಹಾಟ್ಸ್ಟಾರ್ ಇವೆಲ್ಲ ಬರ್ತವೆ ಇದರಲ್ಲಿ. ಸೊ ಈ ಥರ ಇಂಟರ್ನೆಟ್ ಯೂಸ್ ಮಾಡ್ಕೊಂಡು ಡಿಜಿಟಲ್ ಕಂಟೆಂಟನ್ನು ಪ್ರೊವೈಡ್ ಮಾಡೋದಕ್ಕೆ ಒ ಟಿ ಟಿ ಅಂತ ಕರೀತಾರೆ. ಇಲ್ಲಿವರೆಗೂ ಇವೆಲ್ಲ ಇದ್ದಾವೆ, ಬಟ್ ಗೌರ್ಮೆಂಟ್ ಓನ್ಡ್ ಯಾವುದೂ ಇಲ್ಲ. ಸೊ ಗೌರ್ಮೆಂಟ್ ಓನ್ಡ್ ಇವಾಗ ಲಾಂಚ್ ಮಾಡಿದ್ದು ಕೇರಳ ಸರ್ಕಾರ. ಇದು ಕೇರಳ ಸರ್ಕಾರ ಏನು ಮಾಡ್ತಾರೆ, ತನ್ನ ಕೇರಳ ಲ್ಯಾಂಗ್ವೇಜಲ್ಲಿರುವಂಥ ಮೂವಿಗಳನ್ನು ಪ್ರಮೋಟ್ ಮಾಡುತ್ತೆ. ಕೇರಳ ಮೂವಿ ಮೂವಿಯಲ್ಲಿರುವಂಥ ಲ್ಯಾಂಗ್ವೇಜನ್ನು ಡೈರೆಕ್ಟ್ಲಿ ಈ ಅಮೆಜಾನ್, ಹಾಟ್ಸ್ಟಾರ್, ಯೂಟ್ಯೂಬ್ ಇದೇ ಥರ ಕೇರಳ ಸರ್ಕಾರದ ಒ ಟಿ ಟಿಯಲ್ಲಿ ರಿಲೀಸ್ ಮಾಡಿಬಿಟ್ಟು ಜನರಿಗೆ ಪ್ರಮೋಟ್ ಮಾಡುತ್ತೆ, ತನ್ನ ಲ್ಯಾಂಗ್ವೇಜನ್ನು ಬೆಳೆಸೋಕ್ಕಂಥ ಕೆಲಸವನ್ನು ಮಾಡ್ತಾಯಿದೆ ಕೇರಳ. ದೇಶದ ಅತಿ ಉದ್ದದ ಕೇಬಲ್ ಸೇತುವೆ ಸುದರ್ಶನ್ ಸೇತು ಯಾವ ರಾಜ್ಯದಲ್ಲಿದೆ? ಸೊ ಸರಿಯಾದ ಉತ್ತರ Gujarat. I think this is the last question. ನಾನು ನೂರು ಕ್ವಶನ್ ಟಾಪ್ ಹಂಡ್ರೆಡ್ ಯಾಕಂದೆ ಅಂದರೆ, ಸೊ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇರಬೇಕಾದ್ರೆ ಬಹಳಷ್ಟು ಜಿ ಕೆ ಕ್ವಶನ್ಸು ಆ್ಯಂಡ್ ಅದರಲ್ಲೇ ಇನ್ನೂ ನಾಲ್ಕೈದು ಕ್ವಶನ್ಸ್ ಕೂಡ ಒಂದು ಕ್ವಶನಲ್ಲಿ ನಾಲ್ಕೈದು ಪಾಯಿಂಟ್ಸ್ಗಳನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿರೋದ್ರಿಂದ ಆಬ್ವಿಯಸ್ಲಿ ಹಂಡ್ರೆಡ್ ಪ್ಲಸ್ ಹೋಗಿರುತ್ತೆ ಕ್ವಶನ್ಸ್ ನಂಬರು. ಸೊ ನೂರಂದರೆ ನೂರೇ ತೊಗೋಬೇಕಂತ ಏನಿಲ್ಲ, ಫೋರ್ಸ್ಫುಲಿ ಕ್ವಶನ್ಸ್ ಫ್ರೇಮ್ ಮಾಡೋದಲ್ಲ, ಎಷ್ಟು ಇಂಪಾರ್ಟೆಂಟ್ ಇದೆ ಅಷ್ಟು ಮಾಡಬೇಕು. ಸೊ ಇದಿಷ್ಟು ಈ ವಿಡಿಯೋದ ಬಗ್ಗೆ.